ಆತ್ಮೀಯ ವೀಕ್ಷಕರೇ, ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ ನಗರ ತೋಟಗಾರಿಕೆ. ಬಹುಶಃ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ನಮ್ಮದೇ ಆದಂತಹ ತೋಟ, ಅಲ್ಲಿ ಹಣ್ಣು ತರಕಾರಿ ಹೂವುಗಳನ್ನು ಬೆಳಿಬೇಕು, ಅದನ್ನು ನಾವೇ ಬಳಸಬೇಕು, ಆರೋಗ್ಯವನ್ನು ಮನಸ್ಸನ್ನು ಚೆನ್ನಾಗಿಟ್ಕೊಳ್ಬೇಕು ಅಂತ. ಈ ಥರದ ಆಸೆ ನನಗೂ ಇದೆ, ನಿಮ್ಮೆಲ್ಲರಿಗೂ ಇದೆ. ಬಹುಶಃ ಇದೆಲ್ಲವನ್ನ ನಾವು ಸಾಕಾರಗೊಳಿಸಬೇಕು ಅಂದರೆ ಹಳ್ಳಿಯ ಜೀವನ ಮಾತ್ರ ಸೂಕ್ತ ಆಗತ್ತೆ ಅಂತ ಅನ್ಕೊಳ್ತೀವಿ. ಆದರೆ ಹೆಚ್ಚಿನವರು ನನ್ನನ್ನು ಸೇರಿ ನಗರ ಜೀವನವನ್ನ ನಾವು ಒಪ್ಕೊಂಡು ಬಿಟ್ಟಿರ್ತೀವಿ. ಈ ನಗರದಲ್ಲಿದ್ದಾಗ ತೋಟಗಾರಿಕೆ ಹೇಗಪ್ಪ ಮಾಡುವ ಅನ್ ಅನ್ನುವಂಥ ಒಂದು ಪ್ರಶ್ನೆ ನನ್ನನ್ನು ನಿಮ್ಮನ್ನ ಎಲ್ಲರನ್ನ ಕಾಡ್ತಾ ಇರ್ಬೋದು. ಹಾಗಾದ್ರೆ ಇವತ್ತಿನ ಈ ಕಾರ್ಯಕ್ರಮದ ಪ್ರಮುಖವಾದಂತಹ ವಿಷಯ ನಗರ ತೋಟಗಾರಿಕೆ. ಈ ವಿಚಾರದ ಕುರಿತಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಎಂ ಶಾಲಿನಿ ಅವರು, ವಿಜ್ಞಾನಿಗಳು, ತೋಟಗಾರಿಕಾ ವಿಭಾಗ, ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರು. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮದ ಪ್ರಮುಖ ವಿಚಾರನೇ ನಗರ ತೋಟಗಾರಿಕೆ. ಬಹುಶಃ ಕೋವಿಡ್ ದಿನಗಳ ನಂತರದಲ್ಲಿ ಈ ಒಂದು ನಗರದಲ್ಲೂ ಕೂಡ ತೋಟಗಾರಿಕೆ ಮಾಡಬೇಕು ಅನ್ನುವಂಥ ಆಸಕ್ತಿ, ಹಾಗೆ ಪ್ರತಿಯೊಂದು ತಾರಸಿಯ ಮೇಲೆ ಹಾಗೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ತೋಟಗಾರಿಕೆ ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿಯನ್ನು ನಾನು ಕಂಡುಕೊಂಡಿದ್ದೇನೆ. ಹಾಗಾದ್ರೆ ನಗರ ತೋಟಗಾರಿಕೆ ಅಂದ್ರೆ ಕರೆಕ್ಟಾಗಿ ಏನು?
ಉತ್ತಮ ಆರೋಗ್ಯ, ಪರಿಸರ ಮತ್ತು ಹವ್ಯಾಸಕ್ಕಾಗಿಯೇ ಈ ನಗರ ತೋಟಗಾರಿಕೆ. ನಗರ ತೋಟಗಾರಿಕೆ ಅಂತಂದರೆ ತೋಟಗಾರಿಕೆಯನ್ನು ನಗರ ಪ್ರದೇಶಗಳಲ್ಲಿ ಪ್ರೋತ್ಸಾಹಿಸುವಂಥ ಒಂದು ವಿಶಿಷ್ಟ ವಿಧಾನ ಆಗಿದೆ.
ಹಾ
ನಗರ ಪ್ರದೇಶಗಳಲ್ಲಿ ಇರುವಂತಹ ಒಂದು ಸೀಮಿತವಾಗಿರುವಂಥ ಜಾಗಗಳಲ್ಲಿ ನಾವು ತಾಜಾ ಹಣ್ಣು, ತರಕಾರಿಗಳು, ಹೂಗಳು, ಹಾಗೆ ಸಸ್ಯಗಳು, ಮತ್ತು ಅಲಂಕಾರಿಕ ಸಸ್ಯಗಳು, ಔಷಧಿ ಸಸ್ಯಗಳನ್ನು ನಾವು ಬೆಳೆಸುವ ಒಂದು ಪ್ರಕ್ರಿಯೆಯನ್ನು ನಗರ ತೋಟಗಾರಿಕೆ ಎನ್ನುತ್ತೇವೆ.
ಹ್ಮ್ ಹಾ
ಇತ್ತೀಚೆಗೆ ನೋಡಿರ್ಬೋದು, ನಗರವಾಸಿಗಳಲ್ಲಿ ಎಲ್ಲೋ ಒಂದು ಕಡೆ ಒತ್ತಡ ಹೆಚ್ಚಾಗ್ತಾ ಇದೆ.
ಹೌದು.
ಅದ್ರ ಜೊತೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ರಸಾಯನಯುಕ್ತವಾದಂಥ ಹಣ್ಣು ತರಕಾರಿಗಳನ್ನು ಸೇವಿಸ್ತಾ ಇರೋದ್ರಿಂದ ಅಲ್ಲಿ ಅವ್ರಿಗೆ ಆರೋಗ್ಯದ ಮೇಲೇನೂ ಸಹ ಬಹಳ ಪರಿಣಾಮ ಬೀರ್ತಾ ಇರೋದ್ರಿಂದ ನಗರವಾಸಿಗಳು ನಗರ ತೋಟಗಾರಿಕೆ ಕಡೆಗೆ ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ನಗರ ತೋಟಗಾರಿಕೆಗೆ ಒಂದು ಮಹತ್ವನೇ ಈಗ ದೊರೀತಾ ಇದೆ ಮೇಡಮ್.
ಈಗ ಕೋವಿಡ್ ಆದ ಮೇಲೆ ನಾನು ಒಂದು ಕಂಡುಂಡ ಹಾಗೆ ಕೋವಿಡ್ ಆದ ಮೇಲೆ ನಗರ ತೋಟಗಾರಿಕೆ ಜಾಸ್ತಿ ಅಂತ ನಾನು ಅನ್ಕೊಂಡಿದ್ದೇನೆ, ಅದು ನಿಜಾನ?
ಹೌದು ಮೇಡಮ್. ತೋ ಯಾಕೆಂದರೆ ಕೋವಿಡ್ ಬಂದಿದ ತಕ್ಷಣ ಎಲ್ಲ ಈಗ ಹಾಸ್ಪಿಟಲ್ಗೆ ಹೋಗ್ತಾರೆ.
ಹೌದು.
ಅಲ್ಲಿ ಡಾಕ್ಟರ್ಗಳು ಸಲಹೆ ಕೊಡೋದೇ ಏನಂತಂದರೆ ಸಮತೋಲನ ಆಹಾರ ನೀವು ಸೇವಿಸಬೇಕು.
ಹ್ಮ್ ಹ್ಮ್
ಸಮತೋಲನ ಆಹಾರ ಸೇವಿಸೋದ್ರಿಂದನೇ ನಿಮಗೆ ಅಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ನಾವು ಜಾಸ್ತಿ ಮಾಡ್ಕೊಬೋದು ಅಂತ.
ಹೌದು
ಆಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆದರೆ ನಾವು ಯಾವುದೇ ಒಂದು ಅನಾರೋಗ್ಯಕ್ಕೆ ತುತ್ತಾದರೂ ನಾವು ತಡ್ಕೊಳ್ಳೋ ಅಂಥ ಶಕ್ತಿ ನಮ್ಮಲ್ಲಿರುತ್ತೆ.
ಹೌದು. ಈಗ ನಗರ ತೋಟಗಾರಿಕೆಯಲ್ಲಿ ಇದು ಕೇವಲ ತಾರಸಿಯ ಮೇಲಿನ ಒಂದು ಬೆಳವಣಿಗೆ ಮಾತ್ರನ, ಹೇಗೆ ಅದು?
ಇದು ತಾರಸಿಯಲ್ಲಿ ಮಾತ್ರ ಮಾಡುವಂಥದ್ದು. ಎಲ್ಲರೂ ಅಂದ್ಕೊಳ್ಳೋದೇನು ಅಂದರೆ ಟೆರೆಸ್ ಗಾರ್ಡನಿಂಗ್ ಅಂದರೆ ತಾರಸಿ ಮೇಲ್ಛಾವಣಿಯಲ್ಲಿ ಮಾಡೋ ಕೈತೋಟಗಳನ್ನು ಮಾತ್ರ ನಗರ ತೋಟಗಾರಿಕೆ ಅಂದ್ಕೊಂತಾರೆ.
ಹಾ, ಕರೆಕ್ಟ್.
ಆದರೆ ಈ ನಗರ ತೋಟಗಾರಿಕೆಯಲ್ಲಿ ಬೇರೆ ಬೇರೆ ಪ್ರಕಾರಗಳೇ ಇದ್ದಾವೆ.
ಹಾ
ಅಂದರೆ ಈಗ ನಾವು ಕೈತೋಟಗಳಂದರೆ ಮನೆ ಮುಂದೆ ಇರ್ಬೋದು, ಹಿಂದೆ ಇರ್ಬೋದು, ಅಥವಾ ನಮ್ಮ ಬಾಲ್ಕನಿಯಲ್ಲಿ. ಜೊತೆಗೆ ಈಗ ವರ್ಟಿಕಲ್ ಗಾರ್ಡನ್ ಅಂತ ಬರ್ತಾ ಇದೆ, ಅಂದರೆ ಲಂಬ ಕೃಷಿ ಅಂತೀವಿ ಅದು.
ಹ್ಮ್
ಹಾಗೆ ಹೈಡ್ರೋಪೋನಿಕ್ಸ್ ಅಂತಿದೆ, ಅಂದರೆ ಬರೀ ಜಲಕೃಷಿಯಲ್ಲೇ ನಾವು ಬೆಳೆ ಬೆಳೆಯುವಂಥದ್ದು.
ಹಾ
ಆಮೇಲೆ ಅಕ್ವಾಪೋನಿಕ್ಸ್ ಅಂದರೆ ಮೀನುಗಳನ್ನು ಬಳಸ್ಕೊಂಡು ಮೀನು ಅಂದರೆ ಮೀನು ಸಾಕಣೆ ಮಾಡಿದಂಥ ನೀರಿನಿಂದ ನೀರನ್ನು ಬಳಸ್ಕೊಂಡು ನಾವು ಕೃಷಿ ಮಾಡೋದನ್ನು ಅಕ್ವಾಪೋನಿಕ್ಸ್.
ಹಾ
ಇವೆಲ್ಲಾನು ಸಹ ನಮ್ಮ ನಗರ ತೋಟಗಾರಿಕೆ ವಿಭಾ ಅಂಡರೇ ಬರುತ್ತೆ ಮೇಡಮ್.
ಈಗ ನಗರ ತೋಟಗಾರಿಕೆಯಲ್ಲಿ ಯಾವ್ಯಾವ ವಿಧಗಳಿದೆ, ಪ್ರಕಾರಗಳಿದೆ?
ನಗರ ತೋಟಗಾರಿಕೆಯಲ್ಲಿ ಈಗಾಗಲೇ ನಾನು ಹೇಳ್ದಾಗೆ ಕೈತೋಟಗಳು, ತಾರಸಿ ಕೈತೋಟ, ಹಾಗೆ ಅಕ್ವಾಪೋನಿಕ್ಸ್, ಹೈಡ್ರೋಪೋನಿಕ್ಸ್ ಇವೆಲ್ಲನೂ ನಗರ ತೋಟಗಾರಿಕೆಯಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಈಗ ಇದೆಲ್ಲ ಮಾಡಬೇಕು ಅನ್ನೋ ಆಸಕ್ತಿ ಕಾರ್ಯಕ್ರಮ ನೋಡೋ ಪ್ರತಿಯೊಬ್ಬರಿಗೂ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇದಕ್ಕೆ ಬೇಕಾದಂಥ ಪರಿಕರಗಳು, ಮಣ್ಣಿರ್ಬೋದು ಅಥವಾ ನಾವೇನು ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸ್ತೇವೆ, ಕುಂಡಗಳನ್ನು ಬಳಸ್ತೇವೆ, ಈ ರೀತಿಯ ಪರಿಕರಗಳು ಎಲ್ಲಿ ಸಿಗುತ್ತೆ?
ಇಂಥ ಪರಿಕರಗಳು ನಾವು ನಿಮಗೆ ಎಲ್ಲ ಅಂದರೆ ಈಗ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಅಂತ ತಗೊಂಡಾಗ ಕೃಷಿ ವಿಷಯ ಬೆಂಗಳೂರು ಕೃಷಿ ವಿಜ್ಞಾನ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರದಲ್ಲಿ, ಹಾಗೆ ನಮ್ಮ ತೋಟಗಾರಿಕೆ ವಿಭಾಗದಲ್ಲಿ, ಹಾಗೆ ತೋಟಗಾರಿಕಾ ಇಲಾಖೆ ಎಲ್ಲೂ ಸಿಗುತ್ತೆ.
ಹ್ಮ್ ಹಾ
ಅದರ ಅಂಡರ್ ಬರುವಂತಹ ನರ್ಸರಿ ಮೆನ್ ಕೋಆಪರೇಟಿವ್ ಸೊಸೈಟಿ ಅಂತಿದೆ, ಅಲ್ಲೂ ಸಹ ಇದು ಸಿಗುತ್ತೆ.
ಹ್ಮ್
ಆಮೇಲೆ ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ, ಅಲ್ಲೂ ಸಹ ಪರಿಕರಗಳೆಲ್ಲ ಸಿಗುತ್ತೆ ಮೇಡಮ್, ಸಿಗುತ್ತೆ.
ಎಲ್ಲವೂ ಸಿಗುತ್ತೆ. ಇದಕ್ಕೇನಾದರೂ ಸಬ್ಸಿಡಿ ಅಂತ ಸಿಗುತ್ತಾ ಅಥವಾ ಅವರೇ ಬಂದು ಖರೀದಿ ಮಾಡ್ಬೋದಾ?
ಆ ಸಬ್ಸಿಡಿ ಅಂತ ಏನೂ ಇಲ್ಲ ಮೇಡಮ್, ಬಂದು ತಗೋ ಖರೀದಿ ಮಾಡಬೇಕಾಗುತ್ತೆ.
ಹಾಂ, ಅಲ್ಲಿಗೆ ಬಂದು.
ಹ್ಞೂ ಹ್ಞೂ
ಈಗ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಈ ರೀತಿ ಒಂದು ತೋಟಗಾರಿಕಾ ವಿಭಾಗದಲ್ಲಿ ಈ ಟೆರೆಸ್ ಗಾರ್ಡನಿಂಗ್ ಅಂತ ಏನು ಹೇಳ್ತೀವಿ ಅಥವಾ ನಗರ ತೋಟಗಾರಿಕೆ, ಅದಕ್ಕೆ ಇದೇ ರೀತಿಯಾದಂಥ ಒಂದು ತರಬೇತಿ ಕೊಡ್ತಾರಾ? ಈಗ ಹೆಚ್ಚಿನವರಿಗೆ ಗೊತ್ತಿರಲ್ಲ ಯಾವ ರೀತಿ ಮಾಡಬೇಕು ಅಂತ, ಹೇಗೆ ಅವ್ರಿಗೆ ತರಬೇತಿ ಕೊಡ್ತೀರಿ?
ಹೌದು, ತರಬೇತಿಗಳನ್ನು ಈಗಾಗಲೇ ಆಲ್ರೆಡಿ ನಾವು ನಮ್ಮ ವಿಶ್ವವಿದ್ಯಾಲಯದ ವತಿಯಿಂದ ಈಗಾಗಲೇ ನಾಲ್ಕರಿಂದ ಐದು ತರಬೇತಿಗಳನ್ನು ನಾವು ನೀಡ್ತಾ ಇದ್ದೇವೆ.
ಹಾಂ
ಈಗ ಏನಾಗಿದೆ ಅಂತಂದರೆ ಆ ನಗರ ತೋಟಗಾರಿಕೆ ಬಗ್ಗೆ ಜನರಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ, ಜೊತೆಗೆ ಅವರು ಬೇಡಿಕೆಗೆ ಅನುಗುಣವಾಗಿ ನಾವು ಶುಲ್ಕ ಸಹಿತವಾಗಿಯೂ ಸಹ ತಾವು ತರಬೇತಿಗಳನ್ನು ಆಚರಿಸ್ತಾ ಬಂದಿದ್ದೀವಿ.
ಹ್ಮ್ ಹಾಂ
ಈಗಾಗಲೇ ಒಂದು ಶುಲ್ಕ ಸಹಿತ ಅಂದರೆ ಪೇಯ್ಡ್ ಪ್ರೋಗ್ರಾಮ್ ಅಂತ ಆಗ ಆಲ್ರೆಡಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಈ ತಿಂಗಳು ಸಹ ನಾವು ಒಂದು ಪ್ರೋಗ್ರಾಮ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ನಾವು.
ಇದು ತರಬೇತಿ ಎಷ್ಟು ದಿನ ಇರುತ್ತೆ?
ಈ ತರಬೇತಿ ನಾವು ಎರಡು ದಿನ ಮಟ್ಟಿಗೆ ಮಾಡ್ತಾ ಇದ್ದೀವಿ.
ಹ್ಮ್
ಅಂದರೆ ನೀವು ಶುಲ್ಕ ಆದರೆ ನಿಮಗೆ ಸಾವಿರದ ಐನೂರು ರೂಪಾಯಿಗಳನ್ನ ಕಟ್ಟಿ ಎರಡು ದಿನಗಳ ತರಬೇತಿಗಳನ್ನು ಪಡ್ಕೊಬೋದು.
ಯಾರು ಬೇಕಾದರೂ ಬಂದು ಅದಕ್ಕೆ.
ಯಾರು ಯಾವ ವಯಸ್ಕ ವಯಸ್ಸಲ್ಲಿ ಏನೂ ಇದಿರೋದಿಲ್ಲ, ಎಷ್ಟು ಅರವತ್ತು ವರ್ಷದಿಂದ ಹಿಡಿದು ಮಕ್ಕಳವರೆಗೂ ಬಂದು ಈ ತರಬೇತಿನ ಪಡ್ಕೊಬೋದು ಮೇಡಮ್.
ಹ್ಮ್ ಈಗ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ, ಈಗ ನನಗೆ ಈ ತರಬೇತಿಗೆ ನಾನು ಬರಬೇಕು ಅನ್ನುವಂಥ ಆಸಕ್ತಿ ಇರುತ್ತೆ, ಅವ್ರು ಹೇಗೆ ಇದಕ್ಕೆ ಬಂದು ಸೇರ್ಬೋದು? ಇದಕ್ಕೇನಾದರೂ ಮಾಹಿತಿ ಯಾವ ರೀತಿ ಕೊಡ್ತೀರಿ?
ಮಾಹಿತಿ ನಾವು ಪತ್ರಿಕೆಗಳಲ್ಲೂ ಸಹ ಪ್ರಕಟಣೆ ಮಾಡ್ತಾ ಇರ್ತೀವಿ.
ಹ್ಮ್
ಹಾಗೆ ಸೋಷಿಯಲ್ ಮೀಡಿಯಾನಲ್ಲಿ ಫೇಸ್ಬುಕ್ ಇರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಇರ್ಬೋದು, ಅದರ ಜೊತೆಗೆ ಮತ್ತು ನಮ್ಮ ಗ್ರೂಪ್ಸ್ ಇದ್ದಾವೆ, ನಮ್ಮ ಒಂದು ಅಂದರೆ ವಾಟ್ಸಪ್ ಗ್ರೂಪ್ಸ್ ಇದೆ, ಎಷ್ಟೊಂದು ಪರ ರೈತರದ್ದು ಅಥವಾ ನಗರವಾಸಿಗಳದ್ದೆಲ್ಲ ನಮ್ಮಲ್ಲಿ ಗ್ರೂಪ್ಸ್ ಇದೆ.
ಹಾಂ ಹ್ಮ್
ಆ ಗ್ರೂಪ್ಸಲ್ಲೂ ಸಹ ನಾವು ಮಾಹಿತಿನ ಕೊಡ್ತಾ ಇರ್ತೀವಿ.
ಹ್ಮ್
ಆಗ ಅವ್ರು ಬಂದು ನಮ್ಮಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ರೆ ಇಂಥ ದಿನ ಇಂಥ ಇದಿರ ಅದು. ಆಮೇಲೆ ಮತ್ತೆ ಅವ್ರದ್ದೊಂದು ಗ್ರೂಪ್ ಮಾಡ್ತೀವಿ. ಆ ಗ್ರೂಪಲ್ಲಿ ಅವ್ರು ಬಂದು ಮತ್ತೆ ನಾವು ಅದು ಮಾಹಿತಿ ಕೊಡ್ತೀವಿ, ಇಂಥ ದಿನ ಸ್ಟಾರ್ಟ್ ಆಗುತ್ತೆ, ಬಂದು ನೀವು ಬಂದು ನೋಂದಣಿ ಮಾಡಿಸ್ಕೊಡಿ ಅಂತ ನಾವು.
ಹಾಂ, ನೀವು ಹೇಳಿದ್ರಿ ಪತ್ರಿಕೆಯಲ್ಲಿ ಈ ರೀತಿ ಒಂದು ಗಾರ್ಡನ್ ಲೋಕ ಅಂತ ಬರುತ್ತೆ ಅಂತ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಹಾಂ, ಹೌದು ಮೇಡಮ್. ಈಗ ತುಂಬ ಬೇಡಿಕೆ. ಈಗ ನಾನು ಬೆಂಗಳೂರು ಅಂದರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ಬಂದು ಆರು ವರ್ಷಗಳಾಯಿತು. ಈಗ ಇನ್ ಈಗ ಕೋವಿಡ್ ನಂತರ ನಾಲ್ಕೈದು ವರ್ಷಗಳಿಂದ ನಾನು ಗಮನಿಸಿದಾಗೆ ಎಷ್ಟೋ ಜನ ಟೆರೆಸ್ ಗಾರ್ಡನಿಂಗ್ ಬಗ್ಗೆ ಕೇಳ್ಕೊಂಡ್ ಬರ್ತಾ ಇದ್ರು.
ಹಾಂ,
ಅದ್ರ ಜೊತೆಗೆ ನನಗೂ ಅಂದರೆ ನಮಗೂ ಅನ್ನಿಸ್ತು, ಅಂದರೆ ಅದ್ರ ಬಗ್ಗೆ ಯಾಕೆ ಒಂದು ಮಾಹಿತಿ ಕೊಡಬಾರ್ದು ಅಂತ.
ಹ್ಞೂ,
ಅದಕ್ಕೆ ವಿಜಯ ಕರ್ನಾಟಕದಲ್ಲಿ ಗಾರ್ಡನ್ ಲೋಕ ಅಂತ ಒಂದು ಅಂಕಣ ಬರ್ತಾ ಇದೆ. ಅದರಲ್ಲಿ ನಾವು ಗಾರ್ಡನ್ ಹೇಗೆ ನಿರ್ವಹಣೆ ಮಾಡಬೇಕು, ಯಾವ್ಯಾವ ಮರ ಅಥವಾ ಗಿಡಗಳನ್ನ ಬೆಳಿಬೋದು, ಯಾ ಆಮೇಲೆ ಅದ್ರ ಬಗ್ಗೆ ಎಲ್ಲ ಟಿಪ್ಸು ಸಲಹೆಗಳನ್ನು ಸಹ ನಾವು ಕೊಡ್ತಾ ಇದ್ದೀವಿ.
ಹಾಂ,
ಈಗಾಗಲೇ ಐವತ್ಮೂರು ಅಂಕಣಗಳಲ್ಲಿ ನಾವು ಗಾರ್ಡನ್ ಲೋಕ ಗಾರ್ಡನ್ ಬಗ್ಗೆ ಟಿಪ್ಸ್ ಕೊಟ್ಟಿದ್ದೀವಿ ಮೇಡಮ್.
ಈಗ ನೀವು ಕೋಕೋ ಪಿಟ್ ಅಂತ ಹೇಳಿದ್ರೆ ನಾನು ಮಾತಾಡ್ತಾ ಇರುವಾಗ ನಾನು ಗಮನಿಸಿದೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ. ಯಾಕಂದರೆ ಮಣ್ಣು ತುಂಬ ಭಾರ ಆಗುತ್ತೆ, ಹಾಗೆಯೇ ಅದನ್ನು ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ. ಈ ರೀತಿ ಆದಾಗ ಯಾವ್ಯಾವ ಬೇರೆ ಪರಿಕರಗಳನ್ನು ಬಳಸ್ಬೋದು?
ಮೇಯ್ನ್ ಆಗಿ ನಾವು ಒಂದು ಗಿಡ ಬೆಳಿಬೇಕು ಅಂತಂದ್ರೆ ಯಾವುದೇ ಒಂದು ಅಂದರೆ ಪಾಟ್ ಅಥವಾ ಕುಂಡ ಅಂತೀವಲ್ಲ, ಅದರಲ್ಲಿ ಬಳಸೋದು ನಾವು ಮಣ್ಣು ಮತ್ತೆ ಮರಳು ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಕಾಂಪೋಸ್ಟ್ ಹಾಕ್ತೀವಿ.
ಹ್ಞೂ,
ಇತ್ತೀಚೆಗೆ ಏನಾಗಿದೆ, ಅದ್ರ ಜೊತೆಗೆ ಎರೆಹುಳ ಗೊಬ್ಬರ, ಕೋಕೋಪೀಟು, ಹಾಗೆ ಬೇವಿನ ಹಿಂಡಿ ಇವುಗಳನ್ನೆಲ್ಲಾನು ಬಳಸ್ಬೋದು. ಆದರೆ ಇಲ್ಲಿ ಬರೀ ಮರಳು ಅಥವಾ ಮಣ್ಣು ಬಳಸಿದಾಗ ಏನಾಗುತ್ತೆ ಅಂದರೆ, ಟೆರೆಸ್ಸಲ್ಲಿ ನೀವೇನಾದರೂ ಕುಂಡಗಳನ್ನು ಜೋಡಿಸಿದಾಗ ಅದು ಒಂದು ಟೆರೆಸ್ ಒಂದು ಸ್ಟ್ರೆಂತ್ ಇರೋದಿಲ್ಲ ಅಂತಂದರೆ ಆ ಭಾರನ ತಡ್ಕೊಳ್ಳೋದಕ್ಕಾಗೋದಿಲ್ಲ.
ಹಾಂ, ಹೌದು,
ಅದ್ರ ಬದಲಾಗಿ ನಾವು ಏನು ಮಾಡ್ಬೋದು ಅಂದರೆ, ಈಗ ಕೋಕೋ ಪೀಟ್ ಅಂತ ಇದೆ. ಇದೇನಪ್ಪ ಅಂತಂದರೆ ಅಷ್ಟು ತುಂಬ ಹಗುರವಾಗಿರುತ್ತೆ.
ಹ್ಞೂ
ಆ ಮಣ್ಣಿಗಿಂತೂ ಕಂಪೇರ್ ಮಾಡಿದ್ರೆ ತುಂಬಾನೇ ಹಗುರ, ಜೊತೆಗೆ ನೀರು ಹಿಡ್ಕೊಳ್ಳೋ ಅಂಥ ಶಕ್ತಿನೂ ಜಾಸ್ತಿ ಇರುತ್ತೆ, ಇದರಲ್ಲಿ ಪೋಷಕಾಂಶಗಳು ಸಹ ಜಾಸ್ತಿ ಇರುತ್ತೆ. ಜೊತೆಗೆ ನೀವು ಒಂದು ಈಗ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ನೀವು ಪಾಟ್ಸ್ ಏನಾದರೂ ಶಿಫ್ಟ್ ಮಾಡಬೇಕು ಅಂತಂದಾಗ ಈಸಿಯಾಗಿ ಶಿಫ್ಟ್ ಮಾಡ್ಬೋದು.
ಹ್ಞೂ, ಹೌದು,
ಹ್ಞೂ ಅದಕ್ಕೆ ಕೋಕೋಪೀಟನ್ನು ಬಳಸ್ಬೋದು. ಈಗ ಈ ಅಕಸ್ಮಾತ್ ಈ ಕೋಕೋಪೀಟ್ ಬಳಸೋದ್ರಿಂದ ಇನ್ನೂ ಒಂದು ಉಪಯೋಗ ಇದೆ ಮೇಡಮ್.
ಹಾಂ,
ಏನಂದ್ರೆ ಈಗ ನೀವು ಒಂದು ನಾಲ್ಕೈದು ದಿನ ಎಲ್ಲೋ ಟೂರ್ ಹೋಗ್ಬಿಡ್ತೀರಾ, ನೀರು ಹಾಕೋದು ಹೇಗೆ ಅಂತ ಬರುತ್ತೆ.
ಹೌದು, ಅದೊಂದು ಕಷ್ಟ ಆಗುತ್ತೆ. ಹಾಂ,
ಆಗ ಏನಪ್ಪಾ ಅಂದ್ರೆ ಕೋಕೋ ಪೀಟ್ ಬಳಸೋದ್ರಿಂದ ಈ ಕೋಕೋ ಪೀಟ್ ಅನ್ನೋದು ತುಂಬಾನೇ ನೀರು ಹಿಡಿದಿಟ್ಕೊಳ್ಳೋ ಅಂತ ಶಕ್ತಿ ಜಾಸ್ತಿ ಇದೆ ಅದರಲ್ಲಿ, ತೆಂಗಿನ ನಾರಿಂದ ಮಾಡಿರೋ.
ಅಂದರೆ ತೆಂಗಿನ ನಾರಿಂದ ಮಾಡಿ. ಹಾಂ, ಹ್ಞೂ,
ಅದಕ್ಕೂ ಅದನ್ನು ಬಳಸೋದ್ರಿಂದ ಏನಾಗುತ್ತೆ, ನೀವು ನಾಲ್ಕೈದು ದಿನ ನೀರು ಹಾಕದೇ ಇದ್ರೂ ಗಿಡಗಳು ಒಣಗೋದಿಲ್ಲ.
ಇದು ಅಂಗಡಿಯಲ್ಲಿ ಸಿಗುತ್ತಾ ಅಥವಾ ನಾವೇ ರೆಡಿ ಮಾಡ್ಕೋಬೇಕಾ, ಹೇಗೆ ಅದು?
ಇದು ಅಂಗಡಿಯಲ್ಲಿ ಸಿಗುತ್ತೆ, ಬ್ಲಾಕ್ಸ್ ಟೈಪ್ ಬರ್ತಾ ಇದೆ.
ಹಾಂ,
ಆ ಥರ ನೀವು ಎಲ್ಲಿ ಬೇಕಾದರೂ ತಗೊಬೋದು, ಅಂಗಡಿಗಳಲ್ಲೂ ಸಿಗುತ್ತೆ, ನಮ್ಮ ವಿಶ್ವವಿದ್ಯಾಲಯದಲ್ಲೂ ಸಿಗುತ್ತೆ, ಈವನ್ ನರ್ಸರಿ ಮೆನ್ ಕೋಆಪರೇಟಿವ್ ಸೊಸೈಟಿಯಲ್ಲೂ ಸಿಗುತ್ತೆ, ಎಲ್ಲಿ ಬೇಕಾದರೂ ತಗೊಬೋದು.
ಹ್ಞೂ, ಇದರ ಹೊರತಾಗಿ ಇನ್ಯಾವುದಿದೆಯಾ? ಕುಂಡ, ಕೋಕೋಪಿಟ್ಟು, ಅದು ಬಿಟ್ಟು ನೀವು ಹೇಳಿದ್ರಿ ತ್ಯಾಜ್ಯಗಳನ್ನು ಕೂಡ ಇದು ಹಸಿ ತ್ಯಾಜ್ಯ ಪ್ರಮುಖವಾಗಿ ಅದನ್ನು ಎಸೆಯೋದಕ್ಕಿಂತ ನೀವು ಬಳಸಿ ಇದಕ್ಕೆ ಅಂತ ಹೇಳಿದ್ರಿ, ಅದನ್ನು ಯಾವ ರೀತಿ ಮಾಡ್ಬೋದು?
ಈಗ ಈಗ ಇತ್ತೀಚೆಗೆ ನೀವು ನೋಡಿರ್ಬೋದು ಮೇಡಮ್, ಬೆಂಗಳೂರಂತ ನಗರದಲ್ಲಿ ತ್ಯಾಜ್ಯಗಳನ್ನು ಮನೆ ಸುತ್ತ ಇರ್ಬೋದು ಅಥವಾ ರಸ್ತೆ ಬದಿಗಳಲ್ಲಿ ತುಂಬಾನೇ ಅಂದರೆ ಹಾಕ್ತಾ ಇದ್ದಾರೆ.
ಹೌದು, ಹೌದು,
ಈ ಬೆಂಗಳೂರು ನಗರನೇ ತಗೊಂಡ್ರೆ ದಿನಕ್ಕೆ ಮೂರು ಸಾವಿರದಿಂದ ಮೂರುವರೆ ಸಾವಿರ ಟನ್ನಷ್ಟು ತ್ಯಾಜ್ಯ ಉತ್ಪಾದನೆ ಆಗ್ತಾ ಇದೆ.
ಉತ್ಪಾದನೆ ಆಗತ್ತೆ.
ಪ್ರತಿ ಮನೆಯಲ್ಲೂ ಮುನ್ನೂರಿಂದ ಮುನ್ನೂರೈವತ್ತು ಗ್ರಾಮಷ್ಟು ತ್ಯಾಜ್ಯ ಬರ್ತಾ ಇರೋದ್ರಿಂದ ಆ ತ್ಯಾಜ್ಯನ ಸುತ್ತು ನಾವು ಮನೆ ಸುತ್ತ ಅಥವಾ ಯಾವುದೇ ಒಂದು ರಸ್ತೆ ಬದಿಗಳಲ್ಲಿ ಹಾಕೋದು ಹಾಕಿ ಅವುಗಳು ಅಂದರೆ ಮಾಲಿನ್ಯ, ನಮ್ಮ ಪರಿಸರಕ್ಕೆ ಮಾಲಿನ್ಯ, ಅಲ್ಲಿ ಕ್ರಿಮಿಕೀಟಗಳು ಬೆಳೆಯುತ್ತೆ, ಮಾಲಿನ್ಯ ಆಗುತ್ತೆ, ರೋಜ ರುಜಿನಗಳೆಲ್ಲ ಸ್ಪ್ರೆಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದು.
ಅದ್ರ ಬದಲಿಗೆ ನಾವು ಏನು ಮಾಡ್ಬೋದು ಅಂತಂದರೆ ಆ ತ್ಯಾಜ್ಯವನ್ನು ಬಳಸ್ಕೊಂಡು ಕಾಂಪೋಸ್ಟು ಅಥವಾ ಎರೆಹುಳ ಗೊಬ್ಬರ ಮಾಡಿಕೊಂಡು ನಾವು ನಮ್ಮ ಏನು ನಗರ ತೋಟಗಾರಿಕೆ ಅಂತ ಮಾಡ್ಕೊತೀವೋ ಅಥವಾ ತಾರಸಿ ಕೈತೋಟ ಅಂತ ಮಾಡ್ಕೊತೀವೋ ಅದರಲ್ಲಿ ಬಳಸೋದ್ರಿಂದ ಒಂದು ನಾವು ಗೊಬ್ಬರ ಕೊಡ್ಬೋದು.
ಹ್ಮ್ ಹ್ಮ್ ಹಾ
ಅದ್ರ ಜೊತೆಗೆ ನಾವು ಏನಾದರೂ ಬೇರೆ ಗೊಬ್ಬರ ತಗೊಬೇಕು ಅಂತಿದ್ದಾಗ ಅದಕ್ಕೆ ಖರ್ಚು ಕಡಿಮೆ ಮಾಡ್ಬೋದು.
ಹೌದು ಹೌದು,
ಎಲ್ಲೋ ಒಂದು ರೀತಿ ಆರ್ಥಿಕವಾಗಿ ನಾವು ಖರ್ಚನ್ನು ಕಡಿಮೆಗೊಳಿಸ್ಬೋದು. ಜೊತೆಗೆ ನಮಗೆ ಬೇಕಾಗಿರುವಂಥ ಸಾವಯವ ಯುಕ್ತ ಮುಕ್ತವಾಗಿರುವಂಥ ಹಣ್ಣು ಮತ್ತು ತರಕಾರಿಗಳನ್ನ ನಾವು ಉತ್ಪಾದನೆ ಮಾಡ್ಕೊಬೋದು.
ಖಂಡಿತ ಹೌದು. ನಮ್ಮ ಮನೆಯಲ್ಲಿ ನಾವು ಯಾವಾಗಲೂ ಕೂಡ ಒಣ ತ್ಯಾಜ್ಯ, ಹಸಿ ತ್ಯಾಜ್ಯ ಅಂತ ಮಾಡ್ತೀವಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಹಸಿ ತ್ಯಾಜ್ಯವನ್ನು ಈ ನಗರ ತೋಟಗಾರಿಕೆ ಅಥವಾ ನಾವು ಮನೇಲಿ ಏನು ಬೆಳಿತೀವಿ ಅದಕ್ಕೆ ಬಳಸ್ಕೊಂಡಾಗ ಏನಾಗುತ್ತೆ, ಒಂದು ಪರಿಸರಕ್ಕೂ ಕೂಡ ಪೂರಕ ಆಗುತ್ತೆ, ಇನ್ನೊಂದು ನಮ್ಗೆ ಒಳ್ಳೆ ಆರೋಗ್ಯ ಕೂಡ ಸಿಗುತ್ತೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ನಿಮ್ಮಲ್ಲೂ ಕೂಡ ಪ್ರಶ್ನೆ ಇದ್ರೆ ನೀವು ನಮ್ಮ ಕರೆ ಮಾಡಬಹುದು. ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಅಥವಾ zero eight zero two three five four two five double nine ಇಲ್ಲಿಗೆ ನೀವು ಕರೆ ಮಾಡಿ ತಜ್ಞರ ಜೊತೆಗೆ ಮಾತಾಡ್ಬೋದು. ಮೇಡಮ್, ಇದು ಬಿಟ್ಟು ಕೋಕೋಪಿಟ್ ಬಗ್ಗೆ ಎಲ್ಲ ಮಾತಾಡಿದ್ರಿ, ರಾಸಾಯನಿಕಗಳನ್ನ ಬಳಸ್ತೇನೆ, ಬಳಸಕ್ಕಾಗತ್ತಾ? ಸಾಧ್ಯನಾ?
ಸಾಧ್ಯ ಮೇಡಮ್. ರಾಸಾಯನಿಕಗಳನ್ನು ಬ ಅದು ಇದು ನಗರ ತೋಟಗಾರಿಕೆ ಮುದ್ದೆ ಮುಖ್ಯ ಉದ್ದೇಶನೇ ಸಾವಯವ ಯು ಮುಕ್ತವಾಗಿ ಹಣ್ಣು ತರಕಾರಿಗಳನ್ನ ಬಳ ಬಳಸಬೇಕು ಅಂತ.
ಹಾ, ಬಳಸಬೇಕು. ಹ್ಮ್
ಖಂಡಿತವಾಗೂ ಸಾಧ್ಯ ಆಗುತ್ತೆ. ನಮ್ಮ ಮನೆ ಮಟ್ಟಿಗೆ ಆದರೆ ನಾವು ಖಂಡಿತವಾಗಿ ಹಣ್ಣು ತರಕಾರಿಗಳನ್ನು ಬಳಸ್ಕೊಬೋದು.
ಹ್ಮ್
ಅದೇ ನೀವು ವಾಣಿಜ್ಯವಾಗಿ ಅಂದರೆ ಕಮರ್ಷಿಯಲ್ ಆಗಿ ಮಾಡ್ತೀವಲ್ಲ, ಆಗ ಹೋದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಅದು ಮಾಡೋದಕ್ಕಾಗೋದಿಲ್ಲ.
ಬೆಳೆಯಕ್ಕೆ ಹೋದಾಗ ಕಷ್ಟ ಆಗತ್ತೆ.
ಆದರೆ ನಾವು ಈಗ ಎರೆಹುಳ ಗೊಬ್ಬರ, ನಮ್ಮ ಮನೆಯಲ್ಲೇ ತಯಾರಿಸಿದಂತಹ ನಮ್ಮ ತ್ಯಾಜ್ಯಗಳನ್ನು ಬಳಸ್ಕೊಂಡೇ ಬಳಸ್ಕೊಂಡು ತಯಾರಿಸಿದಂತಹ ಕಾಂಪೋಸ್ಟ್ ಇರ್ಬೋದು, ಅಥವಾ ಬೇವಿನ ಹಿಂಡಿ, ಆಮೇಲೆ ಜೀವಾಮೃತ, ಪಂಚಗವ್ಯ, ಇವುಗಳನ್ನೆಲ್ಲ ಬಳಸ್ಕೊಂಡು ಖಂಡಿತವಾಗೂ ನಾವು ಹಣ್ಣು ತರಕಾರಿಗಳನ್ನ ಬೆಳ್ಕೊಬೋದು.
ಹ್ಮ್ ಬಳಸ್ಕೊಂಡು. ಹ್ಮ್ ಖಂಡಿತ ಆದಷ್ಟು ನಾವು ಸಾವಯವ ಯುಕ್ತ ಆಹಾರಕ್ಕೆ ಹೋಗೋಣ ಅಂತ ಹೇಳ್ತಾ ಒಬ್ಬರು ಕರೆ ಮಾಡಿದ್ದಾರೆ ಮೈಸೂರಿಂದ. ನಿಮ್ಗೇನಾದ್ರೂ ಕರೆ ಮಾಡಬೇಕು, ಈ ಕಾರ್ಯಕ್ರಮದ ಕುರಿತಾಗಿ ಮಾತಾಡಬೇಕಂದ್ರೆ ನೀವು ಕರೆ ಮಾಡಬಹುದು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು. ಹಾಗೆ ನೀವು ಹೇಳಿದ್ರಿ ಸಾವಯವ ಬಳಸಿದಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಪೂರಕ ಆಗುತ್ತೆ ಅಂತ. ಇವಾಗ ಜನರ ಬೇಡಿಕೆ ಕೂಡ ಜಾಸ್ತಿ ಆಗಿದೆ ಅನ್ಕೊಂಡಿದ್ದೀನಿ. ಯಾವ್ಯಾವ ರೀತಿಯ ತರಕಾರಿಗಳನ್ನ, ಹಣ್ಣುಗಳನ್ನ ಬೆಳೀಬಹುದು?
ನಾವು ತಾರಸಿ ತೋಟ ಅಂತ ತಗೊಂಡಾಗ ಎಲ್ಲ ಕೈ ತೋಟಗಳಂತ ತಗೊಂಡಾಗ ಆಲ್ಮೋಸ್ಟ್ ಆಲ್ ಎಲ್ಲ ತರಕಾರಿಗಳನ್ನು ಬೆಳ್ಕೊಬೋದು.
ಹ್ಮ್
ಆದರೆ ಏನು ಒಂದು ನಾವು ಅಂಶದ ಅಂಶ ಗಮನದಲ್ಲಿ ಇಟ್ಕೊಬೇಕು ಅಂತಂದ್ರೆ, ಈಗ ನಾವು ಟೆರಸಲ್ಲಿ ಬೆಳೀತಾ ಇದೀವಿ ಅಂತಂದಾಗ ನಮ್ಮ ಸೂರ್ಯನ ಬೆಳಕು ಬಹಳನೇ ಇಂಪಾರ್ಟೆಂಟು, ಮುಖ್ಯ ಆಗುತ್ತೆ.
ಮುಖ್ಯ ಆಗತ್ತೆ.
ಏ ದಿನದಲ್ಲಿ ಆರರಿಂದ ಏಳು ತಾಸುಗಳು ಕಾಲ ಸೂರ್ಯನ ಬೆಳಕು ಬೀಳುವಂಥ ಜಾಗಗಳಲ್ಲಿ ನಾವು ಎಲ್ಲ ತರಕಾರಿಗಳನ್ನು ಬೆಳ್ಕೊಬೋದು.
ಹ್ಮ್
ಮೊದಲಿಗೆ ಪ್ರಾರಂಭ ಮಾಡುವಂಥವ್ರು ಒಂದು ನಾನು ಒಂದು ಇದು ಹೇಳ್ತೀನಿ ಅಂದರೆ, ಮೊದಲಿಗೆ ಪ್ರಾರಂಭ ಮಾಡೋರು ಆದಷ್ಟು ಸೊಪ್ಪು ತರಕಾರಿಗಳನ್ನು ಬೆಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಲಿ.
ಹಾ ಹಾಂ ಹಾಂ
ಯಾಕಂದರೆ ಸಡನ್ನಾಗಿ ಬೇರೆ ತರಕಾರಿಗಳಿಗೆ ಹೋದಾಗ ಎಲ್ಲೋ ಒಂದು ಕಡೆ ಅವು ಏನಾದರೂ ಸರಿಯಾಗಿ ಬರಲಿಲ್ಲ ಅಂದರೆ ಅವರ ಆಸಕ್ತಿ ಕಡಿಮೆ ಆಗ್ಬಿಡುತ್ತೆ.
ಹೌದು, ಕರೆಕ್ಟ್.
ಆದರೆ ಸೊಪ್ಪು ತರಕಾರಿಗಳು ಬೆಳೆಯೋದು ತುಂಬಾ ಈಸಿ. ಅದ್ರ ಜೊತೆಗೆ ಒಂದು ತಿಂಗಳೊಳಗಾಗಿ ಅದು ಬೆಳೆ ಮುಗಿಯುತ್ತೆ. ಆಗ ಒಂದು ಅಂದರೆ ಒಂದು ಉತ್ಪಾದನೆ ನಾವು ತಗೊಂಡಾಗ ನಮಗೆಲ್ಲೋ ಒಂದು ಕಡೆ ಪ್ರೋತ್ಸಾಹ ಸಿಕ್ಕಂಗಾಗಿ ಬೇರೆ ತರಕಾರಿಗಳು ಬೆಳೆಯೋದಕ್ಕೂ ಸಹ ನಮಗೆ ಉತ್ತೇಜನ ಸಿಕ್ಕಂಗಾಗುತ್ತೆ.
ಹೂವು ಮತ್ತು ಹಣ್ಣುಗಳ ವಿಷಯಕ್ಕೆ ಹೋದರೆ ಈಗ ಅದು ಹಾಂ
ಹೂವು ಹಣ್ಣು ಹೂವು ಹಣ್ಣುಗಳನ್ನು ಸಹ ನಾವು ಬೆಳ್ಕೊಬೋದು. ಅಂದರೆ ಹೂವು ಹಣ್ಣುಗಳನ್ನು ಎಸ್ಪೆಷಲಿ ಬೆಳ್ಕೊಳ್ಳೋವಾಗ ಏನಪ್ಪ ಅಂತಂದರೆ ಆದಷ್ಟು ಟೆರೆಸ್ ಮಧ್ಯದಲ್ಲಿ ಇಡೋದು ಬೇಡ.
ಹಾಂ
ಏನು ಕೊನೆಗಳಲ್ಲಿ ನಾವು ಏನು ರೈಲಿಂಗ್ಸ್ ಅಂತ ಹಾಕಿರ್ತೀವೋ ಅಲ್ಲಿ ನಾವು ಆದಷ್ಟು ಬೆಳ್ಕೊಬೇಕು.
ಹ್ಞೂ
ಯಾಕಂದರೆ ಅದ್ರ ನೆರಳು ಯಾವುದೇ ಒಂದು ತರಕಾರಿ ಅಥವಾ ಹೂವಿನ ಮೇಲೆ ಬೀಳಬಾರ್ದು.
ಹಾಂ
ಆಮೇಲೆ ಹಣ್ಣು ಬೆಳೆಗಳನ್ನ ಬೆಳೆಯುವಾಗ ಆದಷ್ಟು ದೊಡ್ಡ ದೊಡ್ಡ ಪಾಟ್ ಸಿಗಲಿ ಅಥವಾ ಗ್ರೋ ಬ್ಯಾಗ್ಸು ಅಥವಾ ಏನು ಡ್ರಮ್ಸ್ ಅಂತೀವಲ್ಲ ಅದರಲ್ಲಿ ಇದೆ.
ಹ್ಞೂ ಹಾಂ
ಯಾಕಂದರೆ ಅದು ಹೆಚ್ಚು ಎತ್ತರವಾಗೂ ಬೆಳೆಯುತ್ತೆ, ಜೊತೆಗೆ ಬೇರುಗಳು ಜಾಸ್ತಿ ಬಿಟ್ಕೊಳ್ಳೋದ್ರಿಂದ ಅದಕ್ಕೆ ಸ್ಥಳಾವಕಾಶ ಬೇಕಾಗುತ್ತೆ.
ಹೌದು ಹೌದು
ದೊಡ್ಡ ದೊಡ್ಡ ಕುಂಡಗಳಲ್ಲಿ ಬೆಳಿಬೇಕಾಗುತ್ತೆ.
ಹ್ಞೂ
ಇನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಹೂ ಬೆಳೆಗಳನ್ನ ಬೆಳ್ಕೊಬೋದು ತಾರಸಿಯಲ್ಲಿ ನಾವು.
ಹಣ್ಣು ಇದು ಔಷಧೀಯ ಬೆಳೆಗಳ ಬಗ್ಗೆನೂ ನಾನು ಕೇಳ್ಪಟ್ಟೆ, ಅದು ಸಾಧ್ಯನಾ? ಈಗ ಅಮೃತ ಬಳ್ಳಿ ಇರ್ಬೋದು, ಕಷಾಯ ಸಂಬಂಧಿತ ಇದೆಲ್ಲ ಬೆಳಿಬೋದಾ? ಸುಲಭನಾ?
ಹೌದು ಮೇಡಮ್, ನೀವು ಖಂಡಿತವಾಗೂ ಔಷಧಿ ಗಿಡಗಳನ್ನ ಎಲ್ಲ ಔಷಧಿ ಗಿಡ ಗಿಡಗಳನ್ನು ಅಂದರೆ ನಮಗೆ ಮನೆಗೆ ಉಪಯೋಗ ಆಗುವಂಥದ್ದು.
ಹೌದು.
ಅಂದರೆ ನಾವೀಗ ಅದು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿ ಬಳಸುವಂಥ ಔಷಧಿ ಗಿಡಗಳು ಬೇಡ, ಅದ್ರದ್ದು ಎಲೆ ಅಥವಾ ಕಾಂಡಗಳನ್ನು ಬಳಸ್ಕೊಂಡು ನಾವು ಏನು ಉಪಯೋಗಿಸ್ತಾ ಇದೀವಲ್ಲ ಅಂಥ ಔಷಧಿ ಗಿಡಗಳನ್ನೆಲ್ಲ ಅಂದರೆ ಈಗ ಅಲೋವೆರಾ ಇರ್ಬೋದು, ಪುದೀನ, ತುಳಸಿ, ಅಶ್ವಗಂಧ, ಅಮೃತ ಬಳ್ಳಿ, ಇವುಗಳನ್ನೆಲ್ಲನೂ ಸಹ ನಾವು ನಮ್ಮ ತಾರಸಿಯಲ್ಲಿ ಬೆಳ್ಕೊಬೋದು.
ಹಾಂ ಹ್ಞೂ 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 ಈಗ ಅಲಂಕಾರಿಕ ಗಿಡಗಳಾಗಿ ತುಂಬ ಇತ್ತೀಚಿನಂತೂ ಹೊಸ ಹೊಸ ಮನೆಗಳಲ್ಲಿ ಅಲಂಕಾರಿಕ ಗಿಡಗಳಿಗೆ ತುಂಬ ಬೇಡಿಕೆ ಇದೆ. ಇದನ್ನು ಹೇಗೆ ನಾವು ಯಾವ ರೀತಿ ಗಿಡಗಳನ್ನ ಇಟ್ಕೊಳ್ಬೇಕು, ನಿರ್ವಹಣೆ ಹೇಗೆ ಮಾಡ್ಬೋದು?
ಅಲಂಕಾರಿಕ ಗಿಡಗಳು ಅಂತ ಬಂದಾಗ ಕೆಲವು ಅಂದರೆ ನೆರಳು ಬಯಸುವಂಥ ಗಿಡಗಳೇ ಇದ್ದಾವೆ, ಕೆಲವು ನೆರಳು ಈ ಇಲ್ಲದೇನೂ ಬೆಳೆಯುವಂಥ ಗಿಡಗಳೇ.
ಹ್ಞೂ
ಈಗ ಒಳಾಂಗಣದಲ್ಲಿ ಅಂತ ಇಟ್ಟ ಇಡು ಇಟ್ಟಾಗ ಏನಾಗುತ್ತೆ, ಅವುಗಳಿಗೆ ಅಷ್ಟು ಬೆಳಕು ಬೇಕಾ ಅಂದರೆ ಬೆಳಕು ಅಂದರೆ ನಿಮಗೆ ಫುಲ್ಲು ಕತ್ಲೆ ಇರುವಂಥ ಜಾಗದಲ್ಲಿ ಮಾತ್ರ ಇಡಬೇಡಿ, ಯಾಕಂದರೆ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ.
ಬೇಕಾಗಲ್ಲ. ಹ್ಞೂ ಹಾಂ
ಆದಷ್ಟು ಸ್ವಲ್ಪ ಈಗ ಅಂದರೆ ಕಿಟಕಿಗಳ ಹತ್ರ ಇರ್ಬೋದು ಅಥವಾ ಬಾಗಿಲ ಹತ್ರ ಸ್ವಲ್ಪ ಬೆಳಕು ಬೀಳುವಂಥ ಪ್ರ ಹತ್ರ ಇಟ್ಕೊಂಡ್ರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನಾವು ಆ್ಯಂಥೂರಿಯಮ್ಸ್ ಇರ್ಬೋದು, ಡೈಫೆನ್ ಬೇಕಿಯಾ ಅಂತ ಇದೆ, ಸಿಂಗೋನಿಯಮ್ಸ್ ಅಂತಿದೆ, ಮತ್ತು ಮಾನ್ಸ್ಟೆರಾ, ಹಾಗೆ spider plant, money plant.
ಓಕೆ. ಹ್ಞೂ
Money plant almost ಎಲ್ಲರ ಮನೆಯಲ್ಲೂ ಇರುತ್ತೆ, ಅದು ಈಸಿಯಾಗಿ ಬರುವಂಥದ್ದು.
money plant ಹಾಂ ಗೊತ್ತಿದೆ. ಹೌದು ಹೌದು.
ಇವೆಲ್ಲ ಅಂದರೆ ಸಸಿಗಳನ್ನು ನಾವು ಬೆಳ್ಕೊಬೋದು ಮೇಡಮ್.
ಈಗ ಇಷ್ಟೆಲ್ಲ ಬೆಳೆದ ಮೇಲೆ ಪರಿಸರ ಸಂರಕ್ಷಣೆ ಅಂತ ಹೇಳ್ತಾ ಇರ್ತೀವಿ, ಅದಕ್ಕೆ ಇದು ಎಷ್ಟು ಪೂರಕವಾಗಿರುತ್ತೆ?
ಈ ನಗರ ತೋಟಗಾರಿಕೆ ಎಸ್ಪೆಷಲಿ ಮಾಡ್ಬೇಕಂದ್ರೆ ಪರಿಸರ ಸಂರಕ್ಷಣೆ ಬಹಳನೇ ಇಂಪಾರ್ಟೆಂಟು.
ಹ್ಞೂ
ನಿಮಗೆಲ್ಲ ಗೊತ್ತೇ ಇದೆ, ಈಗ ನಗರೀಕರಣ ಆಗ್ತಾ ಇದೆ, ಕೈಗಾರೀಕರಣ ಆಗ್ತಾ ಇದೆ.
ಹೌದು.
ಈ ನಗರೀಕರಣದಿಂದ ಪಾಪುಲ್ ಅಂದರೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹ್ಞೂ
ಅದರ ಜೊತೆಗೆ ಎಲ್ಲೋ ಒಂದು ಕಡೆ ವಾಹನಗಳ ದಟ್ಟಣೆ ಜಾಸ್ತಿ ಆಗುತ್ತೆ.
ಹೌದು.
ಇದರಿಂದ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಹೆಚ್ಚಾಗ್ತಾ ಇರೋದ್ರಿಂದ ಈ ನಗರ ತೋಟಗಾರಿಕೆ ಮಾಡ್ಕೊಳ್ಳೋದೆ. ವಾಯು ಮಾಲಿನ್ಯ ಅಂದಿದ ತಕ್ಷಣ ನಾವೆಲ್ಲ ತಿಳ್ಕೊಬೇಕು, ಕಾರ್ಬನ್ ಡೈಆಕ್ಸೈಡ್ ಅಂಶ, ಆಮೇಲೆ ಕಾರ್ಬನ್ ಮೋನಾಕ್ಸೈಡ್ ಅಂಶ ಹೆಚ್ಚಾಗ್ತಾ ಇದೆ.
ಹ್ಞೂ
ನಮಗೆ ಆಕ್ಸಿಜನ್ ಅಂಶ ಜಾಸ್ತಿ ಬೇಕಾಗಿರೋದ್ರಿಂದ ಈ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಾಗ ಏನಾಗುತ್ತೆ, ಅದು ಏನು ಗಾಳಿನ ಶುದ್ಧೀಕರಣ ಮಾಡುತ್ತೆ, ಜೊತೆಗೆ ಧೂಳು ನಮ್ಮ ಮನೆಗಳಿಗೆ ಬರೋದನ್ನ ತಡೆಯುತ್ತೆ.
ಹ್ಮ್
ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಡೆಲ್ಲಿಯಲ್ಲಿ ವಾಯು ಮಾಲಿನ್ಯ ಹೆಚ್ಚಾಗಿ ಮಕ್ಕಳು ಮತ್ತೆ ಶಾಲೆ ಕಾಲೇಜುಗಳಿಗೆ ರಜಾ ಕೊಟ್ಟಿದ್ರು.
ಹೌದು. ಹ್ಮ್ ಶಾಲೆಗೆ ರಜೆ ಕೊಟ್ಟಿದ್ರು. ಹೌದು
ಜೊತೆಗೆ ಕ ಇದು ಏನು ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲ ಆನ್ಲೈನಲ್ಲೇ ವರ್ಕ್ ಮಾಡಿ ಅಂತನೂ ನಿರ್ದೇಶನ ನೀಡಲಾಯಿತು.
ಹೌದು. ಉಬ್ಬಸದ ಸಮಸ್ಯೆ, ಉಸಿರಾಟದ ಸಮಸ್ಯೆ.
ಅಂತ ಒಂದು ಕ ಅಂತ ಒಂದು ಸ್ಥಿತಿ ನಮ್ಮ ಬೆಂಗಳೂರು ನಗರದಲ್ಲಿ ಬರದೇ ಇರೋದು ಉತ್ತಮ. ಅದಕ್ಕೆ ನಾವು ನಗರ ತೋಟಗಾರಿಕೆಗೆ ಆದಷ್ಟು ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದೆ.
ಇಲ್ಲಿ ಈ ಒಂದು ವಿಚಾರಕ್ಕೆ ಬಂದಾಗ ಹೆಚ್ಚಿನವ್ರು ಏನು ಹೇಳ್ತಾರೆ, ನಾವು ಬಾಡಿಗೆ ಮನೇಲಿ ಇದ್ದೀವಿ, ಸ್ವಂತ ಮನೆ ಇಲ್ಲ, ಹೀಗಿದ್ದಾಗ ನಾನು ತಾರಸಿ ಮೇಲೋ ಅಥವಾ ಬೇರೆ ಕಡೆ ಜಾಗ ಇದ್ದಲ್ಲಿ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಒಂದು ಕಾರಣ ಹೇಳ್ಬೋದು. ಇದಕ್ಕೇನಾದರೂ ಒಂದು ಪರ್ಯಾಯ ಇದೆಯಾ?
ಆಗ ಅವರು ಬಾಲ್ಕನಿಗಳು ಅಂತಿರುತ್ತೆ, ಆ ಬಾಲ್ಕನಿಗಳಲ್ಲೂ ಸಹ ಅವರು ಗಿಡಗಳನ್ನ ಬೆಳ್ಕೊಬೋದು.
ಹಾಂ
ಇಲ್ಲ ಅಂತಂದ್ರೆ ನಾನು ಹೇಳ್ದೆ ಆಗಲೇ ವರ್ಟಿಕಲ್ ಗಾರ್ಡನಿಂಗ್ ಅಂತ, ಅಂದ್ರೆ ಇರುವಂಥ ಜಾಗದಲ್ಲೇ ಸ್ಟೆಪ್ ವೈಸ್ ಸ್ಟೆಪ್ ವೈಸು ಗಿಡಗಳನ್ನು ಬೆಳೆಸ್ಕೊಬೋದು.
ಹಾಂ ಅದು ಯಾವ ರೀತಿ ನನಗದು ಸ್ವಲ್ಪ ಮಾಹಿತಿ ಬೇಕು.
ವರ್ಟಿಕಲ್ ಗಾರ್ಡನಿಂಗ್ ಅಂದ್ರೆ ಲಂಬ ಕೃಷಿ ಅಂತೀವಿ ಮೇಡಮ್.
ಹಾಂ
ಅಂದ್ರೆ ಗೋಡೆಗೆನೆ ನೀವು ಒಂದು ಸ್ಟ್ರಕ್ಚರ್ನ ಮಾಡಿಕೊಂಡು, ಅಂದ್ರೆ ಒಂದು ಸ್ಟೀಲ್ ಸ್ಟ್ರಕ್ಚರ್ ಅಥವಾ ವುಡನ್ ಸ್ಟ್ರಕ್ಚರ್ ಮಾಡಿಕೊಂಡು ಆ ಹ್ಯಾಂಗಿಂಗ್ ಪಾಟ್ಸ್ ಬರುತ್ತೆ, ಹ್ಯಾಂಗಿಂಗ್ ಪಾಟ್ಸ್ ಹಾಕ್ಬಿಟ್ಟು ಅದರಲ್ಲಿ ಗಿಡಗಳನ್ನು ನೆಟ್ಕೊಂಡು ನೀವು ಅದನ್ನು ನೆಡ್ಬೋದು ಮೇಡಮ್.
ಹಾಂ ಹಾಂ ಹೌದು. ಹಾಂ ಹಾಂ ಎಲ್ಲ ರೀತಿಯೂ ಆ ಥರ ಮಾಡ್ಬೋದಾ ಅಥವಾ ಅದಕ್ಕೆ ಕೆಲವೇ ಪ್ರಾಕಾರಗಳಿದೆಯಾ?
ಅದಕ್ಕೆ ಕೆಲವು ಸ್ಟೆಪ್ಸ್ ಇದೆ, ಅದು ತಜ್ಞರನ್ನು ಸ್ವಲ್ಪ ಸಲಹೆ ತಗೊಂಡು ಮಾಡಬೇಕಾಗುತ್ತೆ.
ಹಾಂ, ಆ ರೀತಿ ಮಾಡಿದಾಗ ಅದು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ.
ಖಂಡಿತ ಮಾಡ್ಬೋದು ಮೇಡಮ್.
ಓಕೆ, ಈಗ ನಮ್ಮ ನಗರ ಒಂದು ಪರಿಸರದಲ್ಲಿ ಹೆಚ್ಚಿನವರ ಮನೆಗಳಲ್ಲಿ ಈ ಒಂದು ನಗರ ತೋಟಗಾರಿಕೆ ಕಾನ್ಸೆಪ್ಟ್ ಇದೆ. ಇಲ್ಲಿ ಇನ್ನೊಂದು ವಿಷಯವನ್ನು ನಾವು ಮಾತಾಡ್ತಾ ಇದ್ವಿ, ಬಳಕೆ, ನಿಮ್ಮ ನೀರನ್ನು ಮರುಬಳಕೆ ಮಾಡ್ಬೋದು ಅಂತ. ಸೊ ಎಲ್ಲ ರೀತಿಯ ಮರುಬಳಕೆ ನೀರನ್ನು ಇದಕ್ಕೆ ಬಳಸ್ಬೋದಾ?
ಖಂಡಿತವಾಗಿಯೂ ಹೇಳ್ಬೇಕು ಅಂತಂದ್ರೆ ನಮ್ಮ ಮನೆಯಲ್ಲಿ ಬಳಸಿದಂತಹ ಅಡುಗೆ ಮನೆಯಲ್ಲಿರ್ಬೋದು ಅಥವಾ ಸ್ನಾನ ಮಾಡಿರುವಂಥ ನೀರುಗಳನ್ನು ನಾವು ಅದನ್ನು ಪೋಲ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ.
ಹಾಂ ಹ್ಞೂ ಹೌದು ಹಾಂ
ಎಲ್ಲರಿಗೂ ಗೊತ್ತಿದೆ, ನೀರನ್ನು ಮಿತವಾಗಿ ಬಳಸಿ ಅಂತಾನೇ ಒಂದು ಶ್ಲೋಗನ್ನೇ ಇದೆ.
ಹ್ಞೂ ಹೌದು.
ಮಿತವಾಗಿ ಬಳಸಬೇಕು ಅಂತಂದಾಗ ಅದನ್ನ ಒಂದು ಕಡೆ ಶೇಖರಣೆ ಮಾಡಿಕೊಂಡು ಮತ್ತೆ ನಾವು ಬೇರೆ ಕೆಲಸಗಳಿಗೆ ಅಥವಾ ನಮ್ಮ ಮನೆಯಲ್ಲಿ ಬೆಳೆಯುವಂಥ ಗಿಡಗಳಿಗೆ ನಾವು ಇದನ್ನ ಹಾಕ್ಬೋದು.
ಹ್ಞೂ ಹ್ಞೂ
ಜೊತೆಗೆ ಮಳೆ ಮನೆ ಮೇಲೆ ಅಂದರೆ ಮೇಲ್ಛಾವಣಿಯಲ್ಲಿ ಬಿದ್ದಂಥ ಮಳೆ ನೀರನ್ನು ಯಾವುದೇ ಕಾರಣಕ್ಕೂ ಪೋಲಾಗದೇ ಇರೋ ರೀತಿ ಅದನ್ನು ಶೇಖರಣೆ ಮಾಡೋದು ಬಹಳ ಮುಖ್ಯವಾದದ್ದು.
ಹ್ಞೂ
ಅದನ್ನು ಶೇಖರಣೆ ಮಾಡಿ ನಮ್ಮ ನಗರ ತೋಟಗಾರಿಕೆ ಅಥವಾ ಯಾವುದೇ ಒಂದು ಗಿಡ ಮರ ಬೆಳೆಸೋದಕ್ಕೆ ಖಂಡಿತವಾಗಿಯೂ ಬಳಸ್ಕೊಬೋದು.
ಮಾಡ್ಬೋದು. ಹೀಗೇನೆ ಇತ್ತೀಚೆಗೆ ಶಾಲೆಗಳಲ್ಲಿ ಕೂಡ ಒಂದು ಕೈತೋಟ ಮಾಡಿ ಅನ್ನುವಂಥ ಒಂದು ಅಧಿಸೂಚನೆಯನ್ನು ನಾನು ಓದಿದೆ. ಇದಕ್ಕೆ ಹೇಗೆ ಹೇಳ್ತೀರಿ ಮೇಡಮ್? ಈಗ ನಿಮಗೆ ಗೊತ್ತು, ಬೆಂಗಳೂರು ನಗರದಲ್ಲಿ ಶಾಲೆಯ ಒಂದು ವ್ಯವಸ್ಥೆ ಏನಿದೆ, ಕೆಲವು ಶಾಲೆಗಳು ತುಂಬ ಚಿಕ್ಕ ಜಾಗ ಇರುತ್ತೆ, ಜಾಗನೇ ಇರಲ್ಲ. ಮಕ್ಕಳಿಗೆ ಈ ಒಂದು ವಿಷಯವನ್ನು ಹೇಗೆ ಮನವರಿಕೆ ಮಾಡ್ಕೊಡೋಕೆ ಸಾಧ್ಯ?
ಮಕ್ಕಳಿಗೆ ಈ ಒಂದು ವಿಷಯಗಳನ್ನು ಯಾವ ರೀತಿ ಮಾಡ್ಕೊಬೇಕು ಅಂದ್ರೆ, ಶಾಲೆಗಳಲ್ಲಿ ಜಾಗ ಇರೋದಿಲ್ಲ. ಇರೋ ಶಾಲೆಗಳಲ್ಲಿ ಆಲ್ರೆಡಿ ತುಂಬಾ ಇದು ಏನು ಕೈ ತೋಟಗಳನ್ನು ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಅದರ ಕಲಿಕೆಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಮೊದಲೆಲ್ಲ ಮಕ್ಕಳು ಏನ್ ಮಾಡ್ತಾ ಇದ್ರು ಅಂದ್ರೆ, ನಾವೆಲ್ಲ ಮಣ್ಣಲ್ಲೇ ಆಟ ಆಡ್ತಾ ಇದ್ವಿ.
ಹ್ಞೂ ಹೌದು ಹೌದು.
ಚಿನ್ನಿ ದಾಂಡಿರ್ಬೋದು, ಕುಂಟೆ ಬಿಲ್ಲೆ ಇರ್ಬೋದು, ಅಥವಾ ಒಂದು ಜೂಟಾಟ ಇರ್ಬೋದು ಆಡ್ತಾ ಇದ್ವಿ.
ಮರಕೋತಿ ಆಟ ಇರ್ಬೋದು.
ಕೋತಿ ಆಟ ಎಲ್ಲಾನು ನಾವು ಆಡ್ತಾ ಇದ್ವಿ.
ಹ್ಮ್.
ಮಣ್ಣಿನ ಜೊತೆ ನಮ್ಮ ಸಂಬಂಧ ಇತ್ತು.
ಹೌದು,
ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ಎಲ್ಲರೂ ಒಂದು ಮೊಬೈಲ್ ಫೋನ್ ಇಟ್ಕೊಂಡು ಟಿ ವಿ ನೋಡಿಕೊಂಡು ಅದೊಂದು ಹುಚ್ಚಾಗ್ಬಿಟ್ಟಿದೆ ಎಲ್ಲ ಮಕ್ಕಳಿಗೂ.
ಕರೆಕ್ಟ್. ಹೌದು ಹೌದು.
ಅವರು ಎಲ್ಲ ಅಂದ್ರೆ ಬೇರೆ ಕಡೆ ಅಷ್ಟು ಆಟಗಳನ್ನ ಆಡ್ತಾ ಇಲ್ಲ. ಅದರಿಂದ ಏನಪ್ಪಾ ಅಂತಂದ್ರೆ ನಾವು ಆದಷ್ಟು ನಮ್ಮ ಮನೆಯಲ್ಲೇ ಒಂದು ತಾರಸಿ ಕೈತೋಟನೋ ಅಥವಾ ಮನೆ ಮುಂದೆ ಒಂದು ಕೈತೋಟ ಮಾಡ್ಕೊಳ್ಳೋದಾದ್ರೆ ಮಕ್ಕಳಿಗೆ ಗಿಡ ಮರ ಪಕ್ಷಿ ಕೀಟಗಳ ಬಗ್ಗೆ ನಾವು ಒಂದು ಪೂರಕ ವಾತಾವರಣವನ್ನು ಸೃಷ್ಟಿ ಮಾಡ್ದಂಗಾಗುತ್ತೆ.
ಹ್ಮ್. ಹಾ, ಸೃಷ್ಟಿ ಮಾಡಿ ಕೊಡಬೇಕು. ಹ್ಮ್
ಅವ್ರಿಗೆ ಅದ್ರ ಬಗ್ಗೆ ಶಿಕ್ಷಣವನ್ನು ಸಿಗುತ್ತೆ. ಜೊತೆಗೆ ಏನಪ್ಪಾ ಅಂದ್ರೆ ಅವರು ಅದ್ರ ಜೊತೆ ಇನ್ವಾಲ್ವ್ ಆಗೋದ್ರಿಂದ ಅವ್ರಿಗೆ ಎಲ್ಲೋ ಒಂದ್ ಕಡೆ ದೇಹಕ್ಕೆ ವ್ಯಾಯಾಮ ಸಹ ಸಿಗುತ್ತೆ.
ಹ್ಮ್. ಹೌದು, ಅದಷ್ಟೇ ಅಲ್ಲ, ದೇಹಕ್ಕೆ ವ್ಯಾಯಾಮ ಸಿಗುತ್ತೆ. ಆಮೇಲೆ ಅವರಿಗೊಂದು, ಈಗ ಹೆಚ್ಚಿನ ಮಕ್ಳು ಏನು ಹೇಳ್ತಾರೆ ಅಂದರೆ, ಅಕ್ಕಿ ಎಲ್ಲಿ ಸಿಗುತ್ತೆ ಅಂದರೆ ಅಂಗಡಿಯಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ.
ಅಂಗಡಿಯಲ್ಲಿ ಸಿಗುತ್ತೆ. ಆಮೇಲೆ ತುಂಬಾ ಜನಕ್ಕೆ ಟೊಮೆಟೊ ಹೇಗೆ ಬಿಡುತ್ತೆ, ಆಮೇಲೆ ಆಲೂಗಡ್ಡೆ ಅಂದ್ರೆ ಭೂಮಿ ಒಳಗಡೆ ಬರುವಂಥ ತರಕಾರಿಗಳು ಯಾವುವು, ಮೇಲೆ ಬರುವಂಥ ತರಕಾರಿಗಳ ಬಗ್ಗೆ ಅವ್ರಿಗೆ ಮಾಹಿತಿ ಇರೋದಿಲ್ಲ.
ಹೌದು ಹೌದು.
ಈ ಹಣ್ಣು ಮತ್ತು ತರಕಾರಿಗಳನ್ನು ನಾವು ಬೆಳೆಯೋದ್ರಿಂದ ಅವ್ರಿಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಆಮೇಲೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಯಾವ ಟೈಮ್ಗೆ ಯಾವ ರೀತಿ ಅಂದ್ರೆ ಹೂವು ಯಾವಾಗ ಬಿಡುತ್ತೆ, ಹೂವು ಬಿಟ್ಟ ನಂತರ ಕಾಯಿ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಫುಲ್ಲು ಮಾಹಿತಿ ಅವ್ರಿಗೆ ಕೊಡ್ಬೋದು.
ಹ್ಮ್. ಖಂಡಿತ. ಈಗ ನಮ್ಮ ಮನೆಯಲ್ಲೇ ಒಂದು ಚಿಕ್ಕ ಟೊಮ್ಯಾಟೊ ಬೀಜ ಇರ್ಬೋದು, ಅಥವಾ ಹಸಿಮೆಣಸಿನಕಾಯಿ, ಧನಿಯಾ ಪೌಡರ್, ಧನಿಯಾ ಬೀಜ ಏನಂತೆ ಅದನ್ನು ಹಾಕಿದ್ರು ಕೂಡ ಚೆನ್ನಾಗಿ ಬಂದ್ಬಿಡುತ್ತೆ ಮೊಗ್ಗು. ಸೊ ಇದೆಲ್ಲವನ್ನ ನಾವು ಒಂದು ಚಿಕ್ಕ ಟ್ರೇಯಲ್ಲಿ ಮಾಡ್ಬೋದು, ಅಥವಾ ಇನ್ನೂ ಸಣ್ಣ ಜಾಗದಲ್ಲಿ ಮಾಡ್ಬೋದು.
ಹೌದೌದು.
ಈ ರೀತಿ ಮಾಡಿದಾಗ ಮಕ್ಕಳಿಗೂ ಕೂಡ ಒಂದು ಅವೇರ್ನೆಸ್ ಅಂತ ಏನು ಹೇಳ್ತೀವಿ, ಜಾಗೃತಿ ಅವರ ಮನಸ್ಸಲ್ಲಿ ಮೂಡುತ್ತೆ. ಸೊ ಇದೆಲ್ಲ ಪ್ರಮುಖವಾದಂಥ ವಿಷಯ ಆಗುತ್ತೆ. ಹಾಗೆಯೇ ನೀವು ಹೇಳ್ತಾ ಇದ್ರಿ ಇದು ಮನೆ ಮತ್ತು ಕಚೇರಿಯ ಅಂದವನ್ನು ಹೆಚ್ಚಿಸುತ್ತೆ ಅಂತ. ಕಚೇರಿಗಳಲ್ಲಿ ಯಾವ ರೀತಿ ಮಾಡ್ಬೋದು?
ಕಚೇರಿಗಳಲ್ಲಿ ಅಂತ ಬಂದಾಗ ಈಗ ಎಷ್ಟೋ ಜನ ಬೆಂಗಳೂರು ನಗರಗಳಲ್ಲಿ ನೋಡಿದ್ರೆ ಎಷ್ಟೋ ಜನ ಮನೆಯಲ್ಲೇ ಮತ್ತೆ ಕಚೇರಿಗಳಲ್ಲೇ ಕಾಲ ಕಳೀತಾ ಇದ್ದಾರೆ. ನೈಂಟಿ ಪರ್ಸೆಂಟ್ ಆ ದಿನದ ಶೇಕಡ ತೊಂಬತ್ತರಷ್ಟು ಭಾಗವನ್ನು ಮನೆ ಒಳಗಡೆ ಮತ್ತೆ ಕಚೇರಿಗಳಲ್ಲೇ ಕಾಲ ಕಳೀತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಲ್ಲಿ ಒಂಥರ ಮಾಲಿನ್ಯ ಉಂಟಾಗುತ್ತೆ.
ಹೌದು. ಹ್ಮ್.
ಆ ಮಾಲಿನ್ಯವನ್ನು ನಾವು ಅಂದ್ರೆ ಗಾಳಿನ ಶುದ್ಧೀಕರಣ ಮಾಡಬೇಕು ಅಂತಂದಾಗ ಕೆಲವು ಅಲಂಕಾರಿಕ ಸಸಿಗಳನ್ನು, ನಾನು ಆಗ್ಲೇ ನಿಮ್ಗೆ ಹೇಳಿದೆ ಅಲಂಕಾರಿಕ, ಅವುಗಳೆಲ್ಲ ಶುದ್ಧೀಕರಣ ಮಾಡುವಂಥ ಅಲಂಕಾರಿಕ ಸಸಿಗಳನ್ನು ನಾವು ಅಲ್ಲಲ್ಲಲ್ಲಿ ಕಚೇರಿಗಳಲ್ಲಿ ಇಟ್ಟರೆ ಅಂದವನ್ನು ಹೆಚ್ಚಿಸೋದ್ರ ಜೊತೆಗೆ ಶು ಗಾಳಿಯನ್ನು ಶುದ್ಧೀಕರಣ ಮಾಡುತ್ತೆ.
ಹಾ, ಹೌದು ಹೌದು. ನಮಗೂ ಶುದ್ಧವಾದಾಗ ಹೌದು
ಆಮೇಲೆ ನಾವು ಕಚೇರಿಗಳಿಗೆ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ, ಆಮೇಲೆ ಅದು ಪಾಸಿಟಿವ್ ವೈಬ್ಸ್ ಅಂತೀವಿ, ಧನಾತ್ಮಕ ಶಕ್ತಿ ಅದೊಂದು ನಮ್ಗೆ ಬರೋದ್ರಿಂದ ಎಲ್ಲೋ ಒಂದ್ ಕಡೆ ನಮ್ಗೆ ಕೆಲಸ ಮಾಡೋದಕ್ಕೂ ಸಹ ಖುಷಿ ಆಗುತ್ತೆ.
ಖುಷಿಯಾಗುತ್ತೆ. ಹೌದು ಹೌದು. ಒಬ್ಬರು ಕರೆ ಮಾಡಿದ್ದಾರೆ, ಪುಷ್ಪಲತಾ ಅಂತ ಮಾದನಾಯಕನಹಳ್ಳಿಯಿಂದ. ಹಲೋ ಹಲೋ,
ಹಲೋ,
ಹಾಂ ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್. ಮೇಡಮ್, ಇದು ತೋಟಗಾರಿಕೆ ಇಲಾಖೆಯಿಂದ ಇದು ಟ್ರೈನಿಂಗ್ ಕೊಡ್ತೀರಾ?
ಹಾಂ ಮೇಡಮ್ ಅವ್ರು ಹೇಳ್ತಾರೆ.
ಹಾ ಪುಷ್ಪಲತಾ ಅವರೇ ನಮಸ್ಕಾರ.
ಹಾಂ, ಅದೇ ತೋಟಗಾರಿಕೆ ಇಲಾಖೆಯಿಂದ ಟ್ರೈನಿಂಗ್ ಕೊಡೋದಾ ಇದು?
ಹಾ ಮೇಡಮ್, ತೋಟಗಾರಿಕೆ ಇಲಾಖೆಯವರು ಸಹ ಕೊಡ್ತಾರೆ. ಅದ್ರ ಜೊತೆಗೆ ನಮ್ದು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಕಡೆಯಿಂದಲೂ ಸಹ ನಿಮ್ಗೆ ತರಬೇತಿಯನ್ನು ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ. ಹೌದಾ?
ಎಷ್ಟು ದಿನದ್ದು ಟ್ರೈನಿಂಗ್ ಇರುತ್ತೆ ಮೇಡಮ್?
ಎರಡು ದಿನಗಳ ಟ್ರೈನಿಂಗ್ ಇರುತ್ತೆ ಮೇಡಮ್. ಈಗ ಮೊದಲು ಸ್ವಲ್ಪ ಅಂದರೆ ಶುಲ್ಕ ರಹಿತವಾಗಿ ಮಾಡ್ತಾ ಇದ್ವಿ, ಈಗ ಬೇಡಿಕೆ ಜಾಸ್ತಿ ಇರೋದ್ರಿಂದ ಶುಲ್ಕ ಇರುತ್ತೆ. ಎರಡು ದಿನಗಳಿಗೆ ಸಾವಿರದ ಐನೂರು ರೂಪಾಯಿ ನೀವು ನಗದು ಕಟ್ಟಬೇಕಾಗುತ್ತೆ.
ಇದು ತೋಟಗಾರಿಕೆ ಇಲಾಖೆಯಿಂದ ಒಂದು ವಾರ ಟ್ರೈನಿಂಗ್ ಕೊಡ್ತಿದ್ರಲ್ವಾ, ಅದು ಇಲ್ವಾ?
ಪುಷ್ಪಲ, ಯಾವ
ಅದು
ಫ್ರೀ ಟ್ರೈನಿಂಗ್ ಕೊಡ್ತಿದ್ರು.
ವಿಷಯಕ್ಕೆ ಅಲ್ಲ, ಯಾವ ವಿಭಾಗಕ್ಕೆ ನೀವು ಟ್ರೈನಿಂಗ್ ಕೇಳಿದ್ರಿ? ನೀವು ತೋಟಗಾರಿಕೆ ಬಗ್ಗೆ ಮಾಡಿದ್ರಾ ಅಥವಾ ನಗರ ತೋಟಗಾರಿಕೆನ ಯಾವ ವಿಚಾರದ ಕುರಿತಾಗಿ ತರಬೇತಿಯನ್ನು ಕೇಳಿದ್ರಿ ಪುಷ್ಪಲತಾ ಅವರೇ? ಹಾಂ, ಬಹುಶಃ ಅವರಿಗೆ ಇನ್ನಷ್ಟು ಮಾಹಿತಿ ಬೇಕಿತ್ತು ಅನ್ಸುತ್ತೆ. ಹೆಚ್ಚಾಗಿ ಏನಂದ್ರೆ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿ ಬಂದಾಗ ಅವರು ತರಬೇತಿ ಎಲ್ಲಿ ಸಿಗುತ್ತೆ ಅಂತಾನೆ ಕೇಳ್ತಾರೆ. ನೀವು ಟೋಲ್ ಫ್ರೀ ನಂಬರು ಕೊಟ್ಟಿದ್ರಿ zero eight zero two three six two five four double one, ಇಲ್ಲಿ ನೀವು ಕರೆ ಮಾಡಿ ಮಾಹಿತಿಯನ್ನು ಪಡಿಬಹುದು. ಅಥವಾ zero eight zero two three six two seven eight double nine ಇಲ್ಲಿ ಕರೆ ಮಾಡಿದ್ರೆ ಯಾವಾಗ ತರಬೇತಿ ಏನು ಅಂತ ಗೊತ್ತಾಗುತ್ತೆ. ಮೇಡಮ್, ಈಗ ತರಬೇತಿ ವಿಷಯ ಕೇಳಿದ್ರಿಂದ ನಾನು ಕೇಳ್ತಾ ಇದ್ದೀನಿ, ಇದು ತಿಂಗಳಿಗೊಮ್ಮೆ ಆಗುತ್ತಾ ಅಥವಾ ನೀವು ಬೇಡಿಕೆ ನೋಡ್ಕೊಂಡು ಮಾಡ್ತೀರಾ, ಯಾವ ರೀತಿ?
ಇಲ್ಲ, ಬೇಡಿಕೆ ನೋಡಿಕೊಂಡೇ ನಾವು ಮಾಡ್ತೀವಿ.
ಹಾಂ,
ತಿಂಗಳಿಗೊಂದು ಮಾಡೋದಕ್ಕೆ ಅಂದರೆ ಅಷ್ಟು ಜನ ನಮಗೆ ಸಿಗೋದಿಲ್ಲ.
ಸಿಗೋಲ್ಲ.
ಅದರ ಬದಲಿಗೆ ನಾವು ಏನು ಮಾಡ್ತೀವಿ, ಎರಡು ತಿಂಗಳಿಗೊಂದು ತರಬೇತಿಯನ್ನು ಕಂಡಕ್ಟ್ ಮಾಡ್ತೀವಿ.
ಹಾಂ, ಎರಡು ತಿಂಗಳಿಗೊಮ್ಮೆ.
ಎಮ್ಮೆ
ಹಾಂ, ಈಗ ಈ ತರಬೇತಿಯ ಒಂದು ಎರಡು ದಿನದಲ್ಲಿ ನೀವೇನು ಅವರಿಗೆ ಪ್ರಾತ್ಯಕ್ಷಿಕೆಗಳನ್ನು ತೋರಿಸ್ತೀರಾ, ಯಾವ ರೀತಿ ಮಾಡ್ತೀರಿ?
ಒಂದು ಕ್ಲಾಸಸ್ ಇರುತ್ತೆ, ಅಂದರೆ ಅಧಿವೇಶನಗಳನ್ನ ಕಂಡ ನಾವು ಕಂಡಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಧಿವೇಶನಗಳಲ್ಲಿ ನಾವು ಎಲ್ಲ ತ ತಾರಸಿ ಕೈತೋಟ, ಹೈಡ್ರೋಪೋನಿಕ್ಸು, ಹಾಗೆ ಟೆರೆಸ್ ಗಾರ್ಡನಿಂಗ್ ಅಂದರೆ ತಾರಸಿ ಕೈತೋಟ, ವರ್ಟಿಕಲ್ ಗಾರ್ಡನಿಂಗ್ ಬಗ್ಗೆ, ಆಮೇಲೆ ಯಾವ ರೀತಿ ಕಾಂಪೋಸ್ಟು ಮತ್ತು ಎರೆಹುಳು ಗೊಬ್ಬರ ಮಾಡ್ಕೊಬೇಕು, ಅದ್ರ ಜೊತೆಗೆ ಯಾವ ರೀತಿ ಸಮಗ್ರವಾಗಿ ಕೀಟ ಮತ್ತು ರೋಗಗಳ ನಿರ್ವಹಣೆ ಮಾಡಬೇಕು, ಇದ್ರ ಜೊತೆ ಮಾಡಿ ನಾವು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂತ ಯಾವ ರೀತಿ ಮಣ್ಣು ಅಂದರೆ ಅದಕ್ಕೆ ಬೇಕಾಗಿರೋದು ಕುಂಡ ಮಿಶ್ರಣ ಅಂತೀವಿ, ಅದನ್ನು ಯಾವ ರೀತಿ ತಯಾರು ಮಾಡ್ಕೊಬೇಕು, ಅದ್ರ ಜೊತೆಗೆ ಯಾವ ರೀತಿ ಪಾಟಿಂಗ್ ಮಾಡಬೇಕು ಅಂದರೆ ಒಂದು ಗಿಡ ನೆಡೋದು.
ಹ್ಞೂ ಹ್ಞೂ ಹಾಂ, ಓಕೆ. ಹ್ಞೂ ಹಾಂ,
ಈಗ ನಗರವಾಸಿಗಳು ಅಂತ ಬಂದಾಗ ಎಷ್ಟೋ ಜನಕ್ಕೆ ಆ ಪಾಟ್ ಒಳಗಡೆ ಯಾವ ರೀತಿ ಮಣ್ಣು ಹಾಕಬೇಕು, ಈ ಗಿಡ ಯಾವ ರೀತಿ ನೆಡ್ ನೆಡಬೇಕು ಅನ್ನೋದ್ರ ಬಗ್ಗೆ, ಎಷ್ಟು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾ ಇರೋದಿಲ್ಲ.
ಕಾಂಡ ಎಷ್ಟು ಒಳಗಡೆ ಹೋಗಬೇಕು? ಹ್ಞೂ
ಅದ್ರ ಬಗ್ಗೆ ಪಾಟಿಂಗ್ ಮಾಡೋದ್ರ ಬಗ್ಗೆ ಜೊತೆಗೆ ಪ್ರತಿ ವರ್ಷ ಏನು ಮಾಡಬೇಕು ಅಂದರೆ ಪಾಟಿಂಗಲ್ಲಿ ಅಂದರೆ ಮಣ್ಣಲ್ಲಿ ಪೋಷಕಾಂಶಗಳು ಕಡಿಮೆ ಆಗ್ತಾ ಬರುತ್ತೆ, ನಾವು ಮತ್ತೆ ರೀಪಾಟಿಂಗ್ ಮಾಡಬೇಕಾಗತ್ತೆ.
ಹಾಂ
ಅದನ್ನು ಮತ್ತೆ ಗಿಡ ತೆಗೆದು ಅಂದರೆ ಗಿಡ ಏನೂ ಡ್ಯಾಮೇಜ್ ಮಾಡ್ದಿರ ಯಾವ ರೀತಿ ರೀಪಾಟಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೊಡ್ತೀವಿ. ಮತ್ತು ನಮ್ಮ ಜಿ ಕೆ ವಿ ಕೆನಲ್ಲೇ ಹೈಡ್ರೋಪೋನಿಕ್ಸ್ ಅಂತ ಒಂದು ಯೂನಿಟ್ ಇದೆ, ಘಟಕ ಇದೆ.
ಹ್ಞೂ
ಅಲ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಲೈವ್ ಆಗಿ ಯಾವ ರೀತಿ ಹೈಡ್ರೋಪೋನಿಕ್ಸ್ ಇರುತ್ತೆ, ಯಾವ ಯಾವ ಬೆಳೆಗಳನ್ನ ಬೆಳಿಬೋದು ಅನ್ನೋದ್ರ ಬಗ್ಗೆನೂ ನಾವು ಅವ್ರಿಗೆ ತರಬೇತಿ ಕೊಡ್ತೀವಿ.
ಎಲ್ಲ ಮಾಹಿತಿಗಳು ಕೂಡ ಇಲ್ಲೇ ಸಿಗುತ್ತೆ. ಇನ್ನೊಬ್ಬರು ಕರೆ ಮಾಡಿದ್ದಾರೆ ಬೆಂಗಳೂರಿಂದ, ರಾಜೇಶ್ ಅಂತ. ಹಲೋ ಹಲೋ, ನಮಸ್ತೆ ರಾಜೇಶ್ ಸರ್.
ಹಲೋ, ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ.
ಮೇಡಮ್, ಇದು ಮಹಾನಗರದಲ್ಲಿ
ಹಾಂ
ಬಿ ಬಿ ಎಂ ಪಿಯಲ್ಲಿ ತೋಟಗಾರಿಕೆ ಇಲಾಖೆ ಅಂತ ಒಂದು ವಿಭಾಗ ಇರ್ತದೆ.
ಹ್ಞೂ
ಅಲ್ಲಿಂದ ಏನೇನು ರೀತಿಯಾದ ಸೌಲಭ್ಯಗಳು ಈ ತಾರಸಿ ತೋಟಗಾರಿಕೆ ಮಾಡಲು ಸೌಲಭ್ಯ ಸಿಗ್ತದೆ ಅಂತ ಕೇಳಬೇಕು.
ಸರ್, ಮತ್ತೊಮ್ಮೆ ಕೇಳಿ ನಿಮ್ಮ ಪ್ರಶ್ನೆ.
ಬೆಂಗಳೂರು ಬೆಂಗಳೂರು ಅಂತ ಮಹಾನಗರದಲ್ಲಿ B B B B M P B B M ಪಿಯಲ್ಲಿ ತೋಟಗಾರಿಕೆ ವಿಭಾಗಗಳ ವಿಭಾಗಗಳ ಇರ್ತವೆ, ಕಚೇರಿಗಳಿರ್ತವೆ.
ಹಾಂ ಹ್ಮ್ ಹಾಂ
ಅದ್ರ ವತಿಯಿಂದ ಈ ರೀತಿ ತೋಟಗಾರಿಕೆಗೆಲ್ಲ ಅವರು ಸ್ಕೀಮ್ಸ್ ಎಲ್ಲ ಪ್ರೋತ್ಸಾಹ ಮತ್ತು ಸ್ಕೀಮ್ಸ್ ಬಿಡ್ತಾರೆ.
ಹ್ಮ್
ಇದೇ ರೀತಿಯಾಗಿ ಈ ತಾರಸಿ ಬೆಂಗಳೂರು ಸಿಟಿ ಮಟ್ಟದಲ್ಲಿ ತಾರಸಿ ತೋಟಗಳಲ್ಲಿ ಬೆಳೆಯಲು ಇವರು ಬಿ ಬಿ ಎಂ ಪಿ ಅವರು ಬಿ ಬಿ ಎಂ ಪಿ ತೋಟಗಾರಿಕೆ ವಿಭಾಗದಿಂದ ಏನೇನು ಸೌಲಭ್ಯಗಳು ಸಿಗ್ತವೆ?
ಹಾಂ ಹ್ಮ್ ಸೌಲಭ್ಯಗಳನ್ನು ಏನು ಕೊಡ್ತಿದ್ದೀರಿ ಅಂತ ಅವ್ರು ಕೇಳ್ತಾರೆ. ಬಿ ಬಿ ಎಂ ಬಿದ್ದು ಏನಾದರೂ ಇದೆಯಾ ಅನ್ನೋ ಮಾಹಿತಿ ಇದೆ.
ಸರ್, ಅದು ಆ ತೋಟಗಾರಿಕೆ ಇಲಾಖೆಯಿಂದ ನಾನು ಇದು ಮಾಡ್ತಾ ಇಲ್ಲ.
ಹಾಂ
ನಮ್ಮದು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ತೋಟಗಾರಿಕೆ ಇಲಾಖೆಯವರು ಸಹ ತರಬೇತಿಗಳನ್ನು ಕೊಡ್ತಾ ಇದ್ದಾರೆ ಸರ್. ನೀವು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮನೆ ಹತ್ರ ಇರುವಂಥ ಅಥವಾ ನಿಮ್ಮ ತಾಲೂಕಿಗೆ ಬರುವಂಥ ಯಾವುದಾದ್ರೂ ತೋಟಗಾರಿಕೆ ಇಲಾಖೆಯವ್ರನ್ನ ನೀವು ಸಂಪರ್ಕ ಮಾಡಿದ್ರೆ ಅವರು ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಸರ್ ತರಬೇತಿ ಬಗ್ಗೆ.
ಹ್ಮ್ ತೋಟಗಾರಿಕೆ ಇಲಾಖೆಯವರು ಮಾಡುವಂಥ ಈ ತರಬೇತಿ ಕಾರ್ಯಕ್ರಮ ಅಥವಾ ನಿಮಗೆ ಬಿ ಬಿ ಎಂ ಪಿಯಲ್ಲಿ ಆ ರೀತಿ ಒಂದು ವಿಭಾಗಗಳಿದ್ರೆ ಖಂಡಿತ ನೀವು ಅವ್ರನ್ನ ಸಂಪರ್ಕಿಸಿದ್ರೆ ಸೂಕ್ತವಾದ ಮಾಹಿತಿಯನ್ನು ಕೊಡ್ತಾರೆ.
ಸೂಕ್ತವಾದ ಮಾಹಿತಿ ಅವರು ಕೊಡ್ತಾರೆ.
ಮ್ಯಾಮ್, ಈಗ ನೀವು ಹೇಳಿದ್ರಿ ಕುಂಡವನ್ನು ಯಾವ ರೀತಿ ಸೆಟ್ ಮಾಡೋದು, ಇದೆಲ್ಲ ಆಯಿತು. ಕೆಲವರಿಗೊಂದು ಮಿತ್ ಅಂತ ಹೇಳ್ಬೋದು, ನಮ್ಮ ಮನೆಯ ತಾರಸಿ ಮೇಲೆ ನಾನು ಈ ಥರ ಮಾಡಿದ್ರೆ ನೀರು ಸೋರುತ್ತೆ, ಹಾಳಾಗುತ್ತೆ, ಮನೆ ಒಳಗಡೆ ಸೀಪಿಂಗ್ ಶುರು ಆಗುತ್ತೆ, ನೀರು ನಿರ್ವಹಣೆ ಮಾಡೋದು ಹೇಗಪ್ಪ ಅನ್ನುವಂಥ ಪ್ರಶ್ನೆ ಇದೆ. ಇದಕ್ಕೇನು ಮಾಡೋದು?
ಹಾಂ, ಹೌದು ನಿಜ. ಏಕೆಂದರೆ ಈಗ ತಾರಸಿಯಲ್ಲಿ ಈಗ ನೀವು ಅಂದರೆ ಪಾಟ್ಗಳೆಲ್ಲ ಜೋಡಿಸಿದ್ದೀರಾ ಅಂತ ಅಂದಾಗ ಎಲ್ಲೋ ಒಂದು ಕಡೆ ನೀರು ನಿಲ್ಲೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಹ್ಞೂ
ಅದಕ್ಕೆ ತಾರಸಿಯಲ್ಲಿ ಕೈತೋಟ ಮಾಡೋರು ಮುಖ್ಯವಾಗಿ ಏನಪ್ಪ ಅಂತಂದರೆ ಮೊದಲಿಗೆ ವಾಟರ್ ಪ್ರೂಫಿಂಗ್ ಮಾಡಬೇಕಾಗುತ್ತೆ.
ಹಾಂ ಓಕೆ
ಅಂದರೆ ನೀರು ನಿಲ್ಲದೆ ಇರೋ ಥರ ಅಥವಾ ನೀರು ಸೋರಿಕೆ ಆಗದೆ ಇರೋ ಥರ ವಾಟರ್ ಪ್ರೂಫಿಂಗ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಕೆಲವು ಪಾಲಿಥಿನ್ ಮೆಂಬ್ರೇನ್ಸ್ ಅಂತಲೇ ಬರುತ್ತೆ, ಒಂದು ಶೀಟ್ ಥರ ನಾವು ತಾರಸಿ ಮೇಲ್ಛಾವಣಿಯಲ್ಲಿ ಅದನ್ನು ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಪಾಟ್ಗಳನ್ನು ಜೋಡಿಸ್ಕೊಳ್ಳುವಂಥದ್ದು, ಅಥವಾ ಮ್ಯಾಟ್ಸ್ ಸಿಗುತ್ತೆ.
ಹ್ಞೂ ಹಾಂ ಹ್ಞೂ
ಅದು ಏನು ತಾರಸಿಯಲ್ಲಿ ಕೈತೋಟ ಮಾಡೋರಿಗೆ ಅಂತಲೇ ಮ್ಯಾಟ್ಸ್ ಸಿಗುತ್ತೆ. ಆ ಮ್ಯಾಟ್ಸ್ ಹಾಕಿ ಅದ ನಂತರ ಅದ್ರ ಮೇಲೆ ನಾವು ಏನು ಒಂದು ಪಾಟ್ಗಳನ್ನು ಇಡಬೇಕಾಗುತ್ತೆ. ಜೊತೆಗೆ ಬಿದ್ದಂತಹ ಮಳೆ ಅಥವಾ ನೀವು ಪಾಟ್ಗಳಿಗೆ ಹಾಕಿದಂತಹ ನೀರು ಯಾವುದೇ ಕಾರಣಕ್ಕೂ ನಿಲ್ಲದೆ ಇರೋ ಥರ ಸರಿಯಾಗಿ ಅದು ಹರಿದುಕೊಂಡು ಹೋಗೋ ಥರ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗುತ್ತೆ.
ಹಾಂ ಅದು ಕೆಲವು ಪಾಟ್ಗಳಲ್ಲಿ ತೂತಿರುತ್ತೆ, ರಂಧ್ರ ಇರುತ್ತೆ ಆಲ್ರೆಡಿ.
ಅದು ರಂಧ್ರ ಇರಲೇಬೇಕು.
ಹಾಂ
ಪಾಟ್ಗಳಲ್ಲಿ ನೀರು ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರ್ದು. ಪಾಟ್ಗಳಲ್ಲಿ ಹೆಚ್ಚಾದಂತಹ ನೀರು ಕೆಳಗಡೆ ಬರುತ್ತೆ, ಅದು ಬಂದೇ ಬರುತ್ತೆ.
ಹ್ಞೂ ಹೌದು.
ಅದ್ರ ಜೊತೆಗೆ ಅಷ್ಟು ನಮಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ನೀರು ನಿಲ್ಲಬಾರ್ದು ಅಂತಂದ್ರೆ ಕೆಲವು ಸ್ಟ್ಯಾಂಡ್ ಬರುತ್ತೆ.
ಹ್ಞೂ ಹೌದು ಹೌದು.
ಈಗ ಪ್ಲಾಂಟ್ ಸ್ಟ್ಯಾಂಡ್ ಅಂತಾನೆ ಬರುತ್ತೆ. ಆ ಪ್ಲಾಂಟ್ ಸ್ಟ್ಯಾಂಡ್ ಸಹ ಯೂಸ್ ಮಾಡಿಕೊಂಡು ನಾವು ಪಾಟ್ಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇಟ್ಕೊಬೋದು.
ಹ್ಞೂ
ಅದ್ರ ಜೊತೆಗೆ ನಮ್ಮ ತಾರಸಿ ಕ್ಲೀನ್ ಮಾಡೋದಕ್ಕೂ ಸಹ ನೀರು ನಿಲ್ಲದೆ ಕ್ಲೀನ್ ಮಾಡೋದಕ್ಕೂ ಸಹಾಯ ಆಗುತ್ತೆ ಮೇಡಮ್.
ಸಹಾಯ ಆಗತ್ತೆ. ಈಗ ಹನಿ ನೀರಾವರಿ ಮಾಡ್ಬೋದಾ ನಾವು?
ಹನಿ ನೀರಾವರಿ ಖಂಡಿತ ಮಾಡ್ಬೋದು. ಯಾಕಂದ್ರೆ ಈಗ ನೀರು ತುಂಬಾನೇ ಕಡಿಮೆ ಇರೋದ್ರಿಂದ ಈ ನಗರಗಳಲ್ಲಿ ಈ ಬೇಸಿಗೆ ಬಂದ್ರೆ ಅಂತೂ ನೀರಿನ ಕೊರತೆ ಜಾಸ್ತಿ ಇರೋದ್ರಿಂದ ನಾವು ಬಳ ಅಂದ್ರೆ ನಾನು ಆಗ್ಲೇ ಹೇಳ್ದೆ, ಎಲ್ಲೋ ಮಳೆ ನೀರು ಕೊಯ್ಲು ಮಾಡುವಂಥದ್ದು ಅಥವಾ ಮನೆಯಲ್ಲಿ ಬಳಸಿದಂಥ ನೀರನ್ನು ಶೇಖರಣೆ ಮಾಡಿಕೊಂಡು ತುಂತುರು ನೀರಾವರಿ ಅಳಸ್ಕೊ ಅಳವಡಿಸ್ಕೊಂಡ್ಬಿಟ್ರೆ ನಾವು ಅಂದ್ರೆ ಒಂದು ದಿನದಲ್ಲಿ ಬಳಸಬಹುದಾದಂಥ ನೀರನ್ನು ಎರಡು ಮೂರು ದಿನಗಳಲ್ಲಿ ಬಳಸ್ಬೋದು.
ಹೌದು ಹೌದು. ಹ್ಞೂ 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 ಹಾಂ, ಆ ರೀತಿ ಮಾಡಿದ್ರೆ ಅದು ಒಳ್ಳೇದ?
ಮಾಡಿದ್ರೆ ನೀರು ನಿಜ ಸದ್ಬಳಕೆ ಅಂತೂ ನಿಜವಾಗ್ಲೂ ಮಾಡ್ಬೋದು.
ಇದೆಲ್ಲ ಆಗಿದೆ, ಚೆನ್ನಾಗಿ ಬಂದಿದೆ, ಕೀಟ ಬಾಧೆ ಆಗ್ಬಿಟ್ಟಿದೆ, ಏನು ಮಾಡೋದು ಅವಾಗ?
ಕೀಟ ಬಾಧೆ ಯಾವುದೇ ಒಂದು ಗಿಡ ಇದೆ ಅಂದಮೇಲೆ ಕೀಟ ಬಾಧೆ ಖಂಡಿತ ಬರುತ್ತೆ.
ಹಾಂ, ಈ ಚಿಕ್ಕ ಚಿಕ್ಕ ಇರುವೆ ಥರದ್ದೆಲ್ಲ ಬರುತ್ತೆ, ಕೆಲವೊಮ್ಮೆ ವೈಟ್ ಕಲರ್ ಒಂದು ಸುಣ್ಣದ ಥರ ಅಂಟ್ಕೊಂಡಿರುತ್ತೆ, ಆ ರೀತಿ ಮಾಡಿದಾಗ?
ಅಂಟ್ಕೊಂಡು ಅದಕ್ಕೆ ಮೀಲಿ ಬಗ್ಸ್ ಅಂತ ಅಂತೀವಿ ಮೇಡಮ್.
ಹಾಂ ಹಾಂ
ಅವುಗಳೆಲ್ಲ ನಮಗೆ ಕಾಣಿಸ್ಕೊಂಡಾಗ ಮೊದಲಿಗೆ ನಾವು ಸಾವಯವದಲ್ಲೇ ಬೆಳೀತಾ ಇರೋದ್ರಿಂದ ಆದಷ್ಟು ನಾವು ಸಾವಯವ ಪ ಏನು ಕೆಮಿಕಲ್ಸ್ನೇ ಬಳಸಬೇಕಾಗುತ್ತೆ.
ಹೌದು. ಹ್ಞೂ
ಅದರಲ್ಲೂ ಮೊದಲಿಗೇನೆ ನಾವೇನಪ್ಪ ಅಂತಂದರೆ ನಾವು ಗೊಬ್ಬರಗಳ ಜೊತೆ ಜೈವಿಕ ಗೊಬ್ಬರಗಳನ್ನ ಬಳಸುವಂಥದ್ದು, ಆಮೇಲೆ ಮಣ್ಣಿನ ಜೊತೆ ಬೇವಿನ ಹಿಂಡಿ ಅಥವಾ ಬೇವಿನ ಪೌಡರ್ನ ಬಳಸುವಂಥದ್ದು ಸಿಗುತ್ತೆ, ಖಂಡಿತ ಸಿಗುತ್ತೆ.
ಹಾಂ, ಅದು ಸಿಗುತ್ತೆ ಮಾರುಕಟ್ಟೆಯಲ್ಲಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇವಿನ ಎಣ್ಣೆ ಇದೆ, ಬೇವಿನ ಕಷಾಯ ಇದೆ, ಇವುಗಳನ್ನೆಲ್ಲ ನಾವು ಸಿಂಪರಣೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹಣ್ಣು ತರಕಾರಿಗಳು ಬೆಳೆಯೋರು ಯಾವುದೇ ಕಾರಣಕ್ಕೂ ಔಷಧಿಗಳನ್ನು ಸಿಂಪರಣೆ ಮಾಡಬೇಡಿ. ಅದ್ರ ಜೊತೆಗೆ ನಮ್ಮ I H R develop ಮಾಡಿರುವಂಥ ನೀಮ್ ಸೋಪು, ಅದೇ ಬೇವಿನ ಸೋಪು ಅಂತ ಬರುತ್ತೆ, ಆಮೇಲೆ ಹೊಂಗೆ ಸೋಪು ಅಂತ ಬರುತ್ತೆ, ಅವುಗಳನ್ನ ಸಹ ನಾವು ಸಿಂಪರಣೆ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ ಹಾಂ
ಅವುಗಳನ್ನೆಲ್ಲ ಬಳಸ್ಕೊಂಡು ನಾವು ಕೀಟಗಳನ್ನು ಜೊತೆಗೆ ಮೇಡಮ್ ಏನಂತಂದರೆ ಒಂದು ಇವಾಗ ಒಂದು ತರಕಾರಿ ಬೆಳೆಗಳು ಬೆಳೀತಾ ಇದೀವಿ ಅಂತಂದರೆ ಕೆಲವು ಮೋಹಕ ಬಲೆಗಳು ಅಂತ ಸಿಗುತ್ತೆ, ಫೆರ್ಮೋನ್ ಟ್ರ್ಯಾಪ್ಸ್ ಅಂತೀವಿ, ಮತ್ತು ಮೋಹಕ ಬೆಳೆಗಳು ಅಂತಿದ್ದಾವೆ.
ಹಾಂ ಹೌದು ಹೌದು ಹೌದು.
ಅಂದರೆ ಈಗ ಚೆಂಡು ಹೂ ಬೆಳೆಯೋದ್ರಿಂದ ಕೆಲವು ಕೀಟಗಳನ್ನು ಅದನ್ನು ಆಕರ್ಷಣೆ ಮಾಡುತ್ತೆ, ಮೋಹಕ ಬಲೆಗಳು ಅಷ್ಟೇ ಕೆಲವು ಕೀಟಗಳನ್ನ ಆಕರ್ಷಣೆ ಮಾಡುತ್ತೆ.
ಹಾಂ, ಆಕರ್ಷಣೆ ಆಗತ್ತೆ. ಹಾಂ
ಜೊತೆಗೆ ಎಲ್ಲೋ ಸ್ಟಿಕ್ಕಿ ಕಾರ್ಡ್ಸ್ ಅಂತ ಅದ್ರ ಬಗ್ಗೆ ನೀವು ಕೇಳಿರ್ಬೋದು ಅನ್ಸುತ್ತೆ.
ಹ್ಞೂ ಹ್ಞೂ ಹೌದು.
ಆ ಗಮ್ ಶೀಟ್ಸ್ ಅನ್ನೋದನ್ನ ನಾವು ಅಲ್ಲಲ್ಲಿ ತಾರಸಿ ಕೈ ತೋಟದಲ್ಲಿ ಅಲ್ಲಲ್ಲಿ ತೂಗು ಬಿಟ್ಬಿಟ್ರೆ ಆ ಕೀಟಗಳೆಲ್ಲ ಅದಕ್ಕೆ ಅಂಟ್ಕೊಂಡ್ಬಿಟ್ಟು ಅದ್ರ ಸಂಖ್ಯೆನ ಅಂದರೆ ನಾವು ಫುಲ್ಲು ನಿರ್ವಹಣೆ ಮಾಡೋಕೆ ಆಗುತ್ತೆ ಅಂತ ಹೇಳಲ್ಲ, ಅವುಗಳಿಗೆಲ್ಲ ಅಂಟ್ಕೊಂಡು ಆ ಸಂಖ್ಯೆಯನ್ನು ಕಡಿಮೆ ಮಾಡ್ಬೋದು.
ಅದಕ್ಕೆ ಅಂಟ್ಕೊಂಡ್ಬಿಟ್ಟು ತಡೆಗಟ್ಟಬಹುದು.
ಆ ಸಂಖ್ಯೆ ಆಮೇಲೆ ಜೊತೆಗೆ ನಿಮ್ಮ ತೋಟಕ್ಕೆ ಯಾ ಏನು ಬರ್ತಾ ಇದೆ, ಯಾವ ಕೀಟ ಬರ್ತಾ ಇದೆ, ಏನು ನಿಮಗೆ ತೊಂದರೆ ಮಾಡುತ್ತೆ ಅಂತ ಅವೆಲ್ಲ ಒಂದು ಇಂಡಿಕೇಟರ್ಸ್ ಆಗಿ ನಿಮಗೆ ಸಿಗ್ನೆ ಕೊಡೋ ಸಿಗ್ನಲ್ ಕೊಡ್ತವೆ.
ಹ್ಞೂ ಹಾಂ, ನಾವು ಸ್ವಲ್ಪ ಗಮನಿಸ್ತಾ ಇರಬೇಕು. ಹಾಂ,
ಆಗ ನೀವು ಏನು ಪ್ರಿಕಾಷನ್ ತಗೊಬೋದೋ ಅದನ್ನು ತಗೊಂಡು ನಾವು ಕೀಟಗಳನ್ನು ಖಂಡಿತ ನಿರ್ವಹಣೆ ಮಾಡ್ಬೋದು.
ಅದರ ಮೇಲೆ ಖಂಡಿತವಾಗ್ಲೂ ನಗರ ತೋಟಗಾರಿಕೆ ಅನ್ನುವ ವಿಚಾರದ ಕುರಿತಾಗಿ ನಮ್ಮ ಜೊತೆಗೆ ಡಾಕ್ಟರ್ ಎಂ ಶಾಲಿನಿ ಅವರಿದ್ದರು. ಎಲ್ಲರೂ ಕೂಡ ಈ ಒಂದು ನಗರದಲ್ಲಿ ತೋಟಗಾರಿಕೆಯನ್ನು ಬೆಳೆಸೋಣ, ಆದಷ್ಟು ಹೂವು ಹಣ್ಣು ತರಕಾರಿಗಳನ್ನ ಬೆಳೆದುಕೊಂಡು ನಮ್ಮ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ, ಮನಸ್ಸಿನ ಸ್ವಾಸ್ಥ್ಯವನ್ನು ಕೂಡ ಹೆಚ್ಚಿಸಿಕೊಳ್ಳೋಣ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತೀವಿ. ಮತ್ತೊಮ್ಮೆ ನಿಮಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತಾ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.
ಧನ್ಯವಾದ.